ನಿಮ್ಮ ಮೆಮೊರಿ ಪವರ್ ಲಾಸ್ ಆಗ್ತಿದ್ಯಾ ಅಂದರೆ ನೆನಪಿನ ಶಕ್ತಿ ನಿಮ್ಮ ನೆನಪಲ್ಲಿ ಉಳಿತಾ ಇಲ್ಲ ಅಂತ ಏನಾದ್ರು ನಿಮಗೆ ಭಾಸ ಆಗ್ತಿದ್ಯಾ? ನೀವೇನು ಇಲ್ಲ, ಈ ಸಿಟ್ರಿನ್ ಇದೆಯಲ್ಲ crystal, ಇದನ್ನ ನೀವು ಬಳಸಿದ್ರೆ ನಿಮ್ಮ ನೆನಪಿನ ಶಕ್ತಿನೂ ಹೆಚ್ಚಾಗುತ್ತೆ, ಹಾಗೆ ಮೆಮೊರಿ ಲಾಸು ಆಗಲ್ಲ. ಇದನ್ನು ಬಳಸಿ
ನೋಡಿ ಸರ್, ಎಲ್ಲರಿಗೂ ಇವತ್ತು ಮೇಯ್ನ್ ಪ್ರಾಬ್ಲಮ್ ಇರೋದು ಅಂದರೆ ದುಡ್ಡು ಕಾಸಿನ ವಿಚಾರವಾಗಿ. ಅಂಥವ್ರಿಗೆ ನಾವೇನು ಹೇಳ್ತೀವಿ ಅಂದರೆ ನೋಡಿ, ಈ 3 ಟೈಪ್ಸ್ ಆಫ್ ಪೈರೈಟ್ಸ್ ಅಂತ ಹೇಳ್ತೀವಿ. ಇದನ್ನು ಬಳಸಿದಾಗ ಆಟೋಮೆಟಿಕ್ ಆಗಿ ದುಡ್ಡು ಕಾಸು ಅನ್ನೋದೇ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಇದನ್ನು ಬಳಸಿ ದುಡ್ಡು ಕಾಸಿನ ಸಮಸ್ಯೆ ಇತ್ತು ಅಂದರೆ ಪೈರೈಟ್ನ ಬಳಸಿ ತುಂಬ ಚೆನ್ನಾಗಿರುತ್ತೆ.
ನನ್ನಂಥ ಕೋಪಿಷ್ಟನ ನೀವು ನೋಡೇ ಇರಲ್ಲ. ನನ್ನ ಕೋಪನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ, ನನ್ನ ಕೋಪನ ಕಂಟ್ರೋಲ್ ಮಾಡಲೇಬೇಕು, ಏನು ಸಕ್ಸಸ್ ಪಡಿಬೇಕು ಅಂತಂದರೆ ನೀವು ಬಳಸಬೇಕಾಗಿರೋ crystal ಬಂದು ಈ ಸ್ಫಟಿಕ ರೀ. ಇದನ್ನು ಬಳಸಿದ್ರೆ ನಿಮಗೆ ತಾಳ್ಮೆನೂ ಬರುತ್ತೆ, ಕೋಪನೂ ನಿಮ್ಮ ದೇಹದಿಂದ ಹೊಂಟೋಗುತ್ತೆ, ಸಕ್ಸಸ್ಸು ಸಿಗುತ್ತೆ.
ಮನೆಯಲ್ಲಿ ಪ್ರೀತಿ ಪ್ರೇಮ ವಿಚಾರವಾಗಿ ಅಂದರೆ ಪ್ರೀತಿ ಪ್ರೇಮ ಅಂದರೆ ಹುಡುಗ ಹುಡುಗಿಗೆ ಅಂತ ಅಷ್ಟೇ ಅಲ್ಲ ಸರ್, ಫ್ಯಾಮಿಲಿಲಿ ಅಪ್ಪ ಮಗನಿಗೂ ಪ್ರೀತಿ ಪ್ರೇಮ ಇರುತ್ತೆ, ಅಮ್ಮ ಮಗಳಿಗೆ, ಅಪ್ಪ ಗಂಡ ಹೆಂಡತಿ ಮಕ್ಕಳಿಗೆ ಎಲ್ಲರಿಗೂ ಪ್ರೀತಿ ವಿಚಾರದಲ್ಲಿ ನೋಡಿ ಸರ್, ಇದು ರೋಸ್ ಕ್ವಾರ್ಟ್ಸ್ ಅಂತೀವಿ. ಇದನ್ನ ಪ್ರೀತಿ ಪ್ರೇಮ ವಿಚಾರವಾಗಿ ಬಳಸಿದ್ರೆ ನಿಮ್ಗೆ ಅದರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಕ್ಯೂರ್ ಮಾಡ್ಬೋದು ಸರ್.
ಜೀವನದಲ್ಲಿ ಗೊಂದಲ ಅಂದರೆ ಕನ್ಫ್ಯೂಷನ್ ಇದೆಯಾ, ಇದು ಮಾಡ್ಲಾ ಅದು ಮಾಡ್ಲಾ ಏನು ಮಾಡಲಿ ಅಂತ ಗೊಂದಲ ಇದೆಯಾ? ನೀವು ಬಳಸಬೇಕಾಗಿರೋ crystal ಯಾವ್ದು ಗೊತ್ತಾ? ಕ್ಯಾಟೈ ಅಂತ ಹೇಳಿ. ಇದನ್ನು ನೀವು ಬಳಸಿದ್ರೆ ನಿಮಗೆ ಒಂದು ಸ್ಟೆಬಿಲಿಟಿ ಸಿಗುತ್ತೆ, ಅಂದರೆ ಗೊಂದಲ ನಿಮ್ಮಿಂದ ದೂರ ಆಗುತ್ತೆ. ಏನಂತಂದರೆ ಒಂದು ಬೆಕ್ಕು ಒಂದು ಬೇಟೆನ ಏನಾದ್ರು ಗುರಿ ಇಟ್ಟರೆ ಅದು ಮಿಸ್ಸೇ ಆಗಲ್ಲಲ್ಲ, ಅದಕ್ಕೆ ಇದನ್ನು ಕ್ಯಾಟೈ crystal ಅಂತ ಹೇಳ್ತಾರೆ. ಇದನ್ನು ಬಳಸಿ ನಿಮ್ಮ ಗೊಂದಲನ ದೂರ ಮಾಡಿ ಸ್ಟೆಬಿಲಿಟಿ ಬರುತ್ತೆ.
ಮತ್ತು ನಿಮ್ಗೆ ಆಗಲೇ ಹೇಳ್ದಂಗೆ ನೋಡಿ, ಮನಿ ಮ್ಯಾಗ್ನೆಟ್ ಅಂತ ಹೇಳ್ತೀವಿ. ಇದರಲ್ಲಿ ನಿಮ್ಗೆಲ್ಲ ಎಲ್ಲ ಬೇಕಾಗಿರತಕ್ಕಂಥ ಅವಶ್ಯಕತೆ ಇರತಕ್ಕಂಥದ್ದು ಪ್ರತಿಯೊಂದು ನಮ್ಮ ಜೀವನಕ್ಕೆ ಏನು ಅವಶ್ಯಕತೆ ಇದೆ ಅದು ಎಲ್ಲನೂ ಇದರಲ್ಲಿ ಒಂದರಲ್ಲೇ ಬರುತ್ತೆ ಸರ್. ಒಂದೊಂದು ತಗೊಳಕ್ಕಾಗಲ್ಲ ಅನ್ನೋರಿಗೆ ಇದನ್ನು ಬಳಸೋದ್ರಿಂದ ತುಂಬ ಉಪಯೋಗ ಇದೆ ಸರ್. ಇದು ಧನಾಕರ್ಷಣ ಅಂತ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಲಕ್ಷ್ಮಿ ಮನಿ ಮ್ಯಾಗ್ನೆಟ್ ಅಂತ ಹೇಳ್ತೀವಿ ಸರ್. ಈ ಕ್ರಿಸ್ಟಲ್ಸ್ ಬಳಸೋದ್ರಿಂದ ನಿಮ್ಮಲ್ಲಿರತಕ್ಕಂಥ ಎಲ್ಲ ಸಮಸ್ಯೆಗಳು ಕ್ಲಿಯರ್ ಆಗಿ ಒಂದು ಒಳ್ಳೆ ವೇ ಸಿಗುತ್ತೆ ನಿಮಗೆ. ಮತ್ತು ಇನ್ನೊಂದು ಮುಖ್ಯವಾಗಿ ಹೇಳ್ತೀನಿ ಸರ್, ಯಾವುದನ್ನೇ ಬಳಸಿ ನೀವು 100% ನಂಬಿಕೆ ಇಟ್ಟು ಮಾಡಿದಾಗ ಮಾತ್ರ ಅದು ಫಲಿಸುತ್ತೆ ಸರ್.
ನೋಡಿ, ನನ್ನ ಕೈಲಿ ಈ ಚಕ್ರ ಇದೆ ನೋಡಿ. ಈ ಚಕ್ರ ಏನಾದ್ರು ನಿಮ್ಮ ಮನೇಲಿ ಇಟ್ಟು ಇದರ ಮೇಲೆ ನಂಬಿಕೆ ಇಟ್ಟು ನೀವು ಪೂಜೆ ಮಾಡ್ತಾ ಬಂದರೆ ನಿಮ್ಮ ಮನೆಯಲ್ಲಿರೋ ಅಷ್ಟೂ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ನಮ್ಮ ಸ್ನೇಹಿತರಾದ ಲೋಕೇಶ್ ಸರ್ ಹೇಳ್ತಿದ್ದಾರೆ.
ನೀವು ಇದೆಲ್ಲ ಬೇಡ ಸರ್, ಬಿಟ್ಬಿಡಿ ಸರ್. ಫಸ್ಟ್ ಲೈಫಲ್ಲಿ ಏನು ಬರಬೇಕಂದ್ರೆ ದಾನ ಧರ್ಮ ಅನ್ನೋದಿದೆಯಲ್ಲ ಸರ್, ನೀವು ಎಷ್ಟು ಇನ್ನೊಬ್ರಿಗೆ ಕೊಡ್ತೀರಾ ಅದು ಆಟೋಮೆಟಿಕ್ಕಾಗಿ ಆ 100% ಅಷ್ಟು ನಿಮಗೆ ಬ್ಯಾಕ್ ಆಗುತ್ತೆ ಸರ್. ಅದನ್ನು ನೀವು ರೂಢಿಸ್ಕೊಳ್ಳಿ ಸರ್. ಸಣ್ಣ ಪುಟ್ಟ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ನೀವು ಏನು ದಾನ, ಮತ್ತು ಜನಗಳಿಗೂ ಅಂದ್ರೂ ನೋಡಿ ಸರ್, ಯಾರಿಗೆ ಈ ಆಟೋ ಡ್ರೈವರ್ಸ್ಗೆ, ಈ ಹೋಟೆಲಲ್ಲಿ ಕೆಲಸ ಮಾಡತಕ್ಕಂಥವ್ರಿಗೆ, ಭಿಕ್ಷುಕ ಇಂಥವ್ರಿಗೆ ಕೊಟ್ಟಾಗ ನಿಮ್ಮಲ್ಲಿರೋ ದೋಷಗಳು ಆಟೋಮೆಟಿಕ್ಕಾಗಿ ಪರಿಹಾರ ಆಗುತ್ತೆ. ಈ ಕೆಲಸ ಮಾಡೋದ್ರಿಂದನೂ ತುಂಬ ಒಳ್ಳೇದಾಗುತ್ತೆ ಸರ್. ಎಲ್ಲರೂ ಮಾಡಿ, ತುಂಬ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ತೆ ಸರ್.
ಹಾಯ್, ಹಲೋ, ನಮಸ್ಕಾರ. ಇದು ವ್ಯಾಪಾರ ವ್ಯವಹಾರ. ವ್ಯಾಪಾರ ವ್ಯವಹಾರದ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಗೊತ್ತೇನ್ರಿ? ಪೀಣ್ಯ ಟಿ ದಾಸರಳ್ಳಿಗೆ ಬಂದಿದ್ದೀನಿ.
ಅದು Om Shri divine Shri LS astro vastu links ಬಂದಿದ್ದೀನಿ ರೀ. ನಿಮ್ಗೇನಂತಂದರೆ ಈ ಸ್ಟೋನ್ಗಳ ಬಗ್ಗೆ ಎಲ್ಲ ಯಾರಿಗಾದರೂ ತುಂಬ ಅದ್ರ ಮೇಲೆ ನಂಬಿಕೆ ಇಟ್ಟರೆ ನಿಮಗೆ ಬೆಸ್ಟ್ ವಿಡಿಯೋ ಇದಾಗುತ್ತೆ. ಏನು ಒಂದು ಕಲ್ಲು ಹಾಕ್ಬಿಟ್ರೆ ನಿಮ್ಮ ಜೀವನ ಚೇಂಜ್ ಆಗಿಬಿಡುತ್ತಾ ಅಂತ ತುಂಬ ಜನ ಕಮೆಂಟ್ಸ್ಗಳಾಗ್ತೀರಿ. ಒಂದೇ ಒಂದು ಸಣ್ಣ ಉದಾಹರಣೆಗಳಿದೆ, ಸಣ್ಣದಲ್ಲ ದೊಡ್ಡ ಉದಾಹರಣೆ. ನಾವು ಇಲ್ಲಿ ವಾಸ ಇದೀವಲ್ಲ, ಇಡೀ ಭೂಮಂಡಲವೇ ನಿಮಗೆ ಖನಿಜ ಸಂಪತ್ತುಗಳಿಂದನೇ ಸೃಷ್ಟಿಯಾಗಿರುವಂಥದ್ದು. ಅಂದರೆ ಖನಿಜ ಸಂಪತ್ತು ಅಂದರೆ ಏನಂದರೆ ಕಲ್ಲುಗಳೇ. ಆ ಕಲ್ಲುಗಳಲ್ಲಿ ವೆರೈಟೀಸ್ ಆಫ್ ಖನಿಜ ಸಂಪತ್ತುಗಳು. ಆ ಒಳ್ಳೆ ಒಳ್ಳೆ ಖನಿಜ ಸಂಪತ್ತುಗಳು ಇರುವಂಥ ಜಾಗದಲ್ಲಿ ದೇವಸ್ಥಾನಗಳು ಆಗಿರೋದು. ಆ ದೇವಸ್ಥಾನಗಳಿಗೆ ನೀವು ಹೋಗಿ ಬಂದಾಗೆಲ್ಲ ನಿಮ್ಗೆ ಏನಂತಂದರೆ ಒಂದು ಪಾಸಿಟಿವ್ ಎನರ್ಜಿಗಳು ಸೇರ್ತಾ ಇರುತ್ತೆ. ಅದೇ ಥರನೇ ಇಲ್ಲಿ ನಾವೇನು ಬಂದಿದ್ದೀವಿ, ಓಂ ಶ್ರೀ ಡಿವೈನ್ ಅಲ್ಲಿಗೆ ಬಂದಿದ್ದೀವಲ್ಲ, ಅವ್ರ ಹತ್ರನೂ ಅಷ್ಟೇ ತುಂಬ ಒಳ್ಳೆ ಒಳ್ಳೆ ಕಲ್ಲುಗಳಿದ್ದಾವೆ, ಒಳ್ಳೆ ಒಳ್ಳೆ ಕ್ರಿಸ್ಟಲ್ಸ್ಗಳಿದ್ದಾವೆ. ಇವುಗಳ ಬಗ್ಗೆ ಎಲ್ಲ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ ಲೋಕೇಶ್ ಸರು. ನಾನು ಈ ವಿಡಿಯೋದಲ್ಲಿ ನಿಮ್ಮ ಏನು ಪ್ರಶ್ನೆಗಳಿದೆ ಅದನ್ನು ಅವ್ರನ್ನ ಕೇಳಿ ಅವ್ರ ಮೂಲಕ ನಿಮಗೆ ಪರಿಹಾರ ಕೊಡಿಸ್ತಾ ಹೋಗ್ತೀನಿ. ರೆಡಿನಾ? ವಿಡಿಯೋದೊಳಗಡೆ ಹೋಗೋಣವಾ? ನಡೀರಿ ಹೋಗೋಣ.
ಸರ್ ಬನ್ನಿ ಸರ್. ನೋಡಿ, ಈಗ ಇಷ್ಟೊತ್ತು ನೀವು crystal ಅಂತ ಕೇಳಿದ್ರಿ ಅಲ್ವಾ, ಸ್ಟೋನ್ಸ್ ಅಂತ ಕೇಳಿದ್ರಿ.
ಹೌದೌದು ಹೌದು.
ನೋಡಿ ಸರ್, ಈ ರೀತಿ ಬನ್ನಿ ಇಲ್ಲಿ ನೋಡಿ, ಇದಿಷ್ಟು ಕ್ರಿಸ್ಟಲ್ಸ್ ಇದೆ ಸರ್.
ಓಕೆ.
ಈ ಇಷ್ಟು ಕ್ರಿಸ್ಟಲ್ಸು ಸರ್, ನಾನು ಹೇಳ್ತೀನಿ ಜನರಲ್ ಆಗಿ ಎಲ್ಲರಿಗೂ ಅಫೋರ್ಡ್ ಮಾಡೋಕೆ ಆಗಲ್ಲ. ಈಗ ನಾವು ಅಸ್ಟ್ರಾಲಜಿ ಪ್ರಕಾರ ಆ ಸ್ಟೋನ್ಸ್ ಬಗ್ಗೆ ಮಾತಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಆ ಸ್ಟೋನ್ಸ್ನ ಅಫೋರ್ಡ್ ಮಾಡೋದು ಸ್ವಲ್ಪ ಕಷ್ಟ ಇದೆ. ಮತ್ತೆ ಆ ಸ್ಟೋನ್ಸ್ ಅಲ್ಲಿ ಬರ್ನ್ಡ್ ಅಂಡ್ ಹೀಟೆಡ್ ಸ್ಟೋನ್ ಅಂತ ಹೇಳ್ತೀವಿ ಸರ್ ಆ ಸ್ಟೋನ್ಸ್ನ.
ಹಾಂ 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 ಹಾಂ
ಓಕೆ, ಕ್ಯಾರೆಕ್ಟರ್ ವೈಸ್ ಹೋದಾಗ ಒಬ್ಬ ಮನುಷ್ಯ 120 kg ಇದ್ರೆ 10 ಕ್ಯಾರೆಕ್ಟರ್ ಮಿನಿಮಮ್ ಬಳಸಬೇಕಾಗತ್ತೆ ಸರ್. ಅದು ಹೆಂಗೆ ಅಂದರೆ ಪರ್ 10 ಕಿಲೋಗೆ 1.2 ಅಂತ ನಾವು ಕ್ಯಾರೆಟ್ನ ಬಳಸ್ತೀವಿ ಆ್ಯಕ್ಚುಲ್ ಆಗಿ, ಓಕೆನಾ?
ಹಾಂ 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 ಹಾಂ. ಓಕೆ.
ಆ ಸ್ಟೋನ್ಸ್ ಅದನ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ ಸರ್, ಸ್ವಲ್ಪ ಕಷ್ಟ ಇರುತ್ತೆ.
ಹ್ಞೂ ಹ್ಞೂ
ಸೊ ದುಡ್ಡಿರೋರೇ ಹಾಕ್ಬೇಕು ಅಂತ ಇಲ್ಲ ಉದ್ದೇಶ, ಇಲ್ಲದೆ ಇರೋರು ಅಫೋರ್ಡ್ ಮಾಡ್ಬೋದು ಸರ್.
ಹ್ಞೂ.
ಇದು ನೋಡಿ, ಇದು ಕಂಪ್ಲೀಟ್ಲಿ ಒರಿಜಿನಲ್ ಸ್ಟೋನ್ ಸರ್.
ಇದೆ ಸರ್,
ಇದು 100% ನಮ್ಮ ಹತ್ರ ಇರೋ ಪ್ರತಿಯೊಂದು ಕ್ರಿಸ್ಟಲ್ಸ್ ಹೇಳ್ತೀವಿ. ಇದು ಕ್ಯಾಟೈ ಅಂತೀವಿ ಸರ್.
ಇದೆ ಸರ್. ಹಾಂ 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 ಹಾಂ.
ಹೌದು, ಇದು ಕ್ಯಾಟೈ ಅಂತೀವಿ. ನೋಡಿ ಸರ್, ಸುಮ್ಮನೆ ಜನರಲ್ ಆಗಿ ಇದು ಬಂದು ಪ್ಲಾಸ್ಟಿಕ್ ಅಲ್ಲಿ ಬಂದಾಗ ಈ ಸೌಂಡ್ ಬರಲ್ಲ ಸರ್ ನಿಮಗೆ.
ಓಕೆ, ಇನ್ನೊಂದ್ಸರಿ ಹಾಕಿ.
ನೋಡಿ, ಓಕೆನಾ?
ಹಾಂ, ಓಕೆ ಓಕೆ ಓಕೆ.
ಇದೊಂದೇ ಅಂತ ನೋಡಿ, ಸ್ಫಟಿಕ ಇದು ಅಷ್ಟೇ ಕೂಡ. ನೀವು ಯಾವುದೇ ಐಟಮ್ ತಗೊಂಡ್ರು ಕೂಡ ನಮ್ಮ ಹತ್ರ ಅಷ್ಟು original with verified lab report ಸಮೇತ ಇದು ಕೂಡ ಇದೆ ಸರ್ ನಮ್ಮಲ್ಲಿ ಇದೆ ಸರ್.
ಹ್ಞೂ. ಹೌದಾ?
ಸರ್, ನಾನು ನಿಜ ನೀವು ಹೇಳ್ತೀನಲ್ಲ ಸರ್, ಜನರಲ್ ಆಗಿ ಕ್ರಿಸ್ಟಲ್ಸ್ ಅಲ್ಲಿ ನಾವು ಎಲ್ಲರೂ ಬರೀ ಸುಮ್ಮನೆ ಶೋಕಿಗೆ ಹಾಕ್ತಾರೆ ಅಂತ ಹೇಳ್ತಾ ಇರ್ತಾರೆ ಸರ್.
ಓಕೆ. ಹ್ಞೂ ಹ್ಞೂ.
ಅದೆಲ್ಲ ವಿಚಾರ. ಆ ದೊಡ್ಡ ನಾವು ರೆಗ್ಯುಲರ್ ಸ್ಟೋನ್ಸ್ನ ಯೂಸ್ ಮಾಡೋಕೆ ಶಕ್ತಿ ಇಲ್ಲದೆ ಇರತಕ್ಕಂಥವ್ರು, ಇದೆಲ್ಲ ಕಮ್ಮಿ ಬಜೆಟು ಸರ್. ಏನು ಮ್ಯಾಕ್ಸ್ ಟು ಮ್ಯಾಕ್ಸ್ 1000 ರುಪೀಸ್ ಒಳಗೆ ಇದೆ ಪ್ರತಿಯೊಂದು ಐಟಮನ್ನು.
ಹಾಂ ಹಾಂ ಹಾಂ. ಓಕೆ.
ಅದರಲ್ಲಿ ಒಂದೊಂದು ಐಟಮ್ ಒಂದೊಂದು ಕಾಸ್ಟ್ ಇದೆ ಸರ್. ಆ ವಿಚಾರವಾಗಿ ಮಾತಾಡ್ತಾ ಇದ್ದೀನಿ ನಾನು ನಿಮಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಜನರ ಕ್ರಿಸ್ಟಲ್ಸ್ ಅಂದರೆ ಏನು ಅಂತ ಹೇಳ್ತೀನಿ ಸರ್.
ಹ್ಞೂ.
ನಾವು numerology ಕಮ್ ಕ್ರಿಸ್ಟಲ್ಸ್ ಹೀಲರ್ ಕೂಡ ಆಗಿರ್ತೇವೆ, ಅದನ್ನ ಸ್ಟಡಿ ಮಾಡಿರ್ತೀವಿ.
ಓಕೆ ಓಕೆ
ಸೊ ಜನಕ್ಕೆ ಏನು ಹೇಳ್ತೀವಿ, ಎಲ್ಲರೂ ಎಲ್ಲಾನು ಬಳಸೋಂಥ ಅವಶ್ಯಕತೆ ಇಲ್ಲ ಸರ್.
ಓಕೆ.
ಯಾರಿಗೆ ಏನು ವೀಕ್ನೆಸ್ ಇದೆ, ಏನು ಸ್ಟ್ರೆಂತ್ ಇದೆ, ಅವ್ರ ಡೇಟ್ ಆಫ್ ಬರ್ತ್ ಕೊಟ್ಟರೆ ನಾವು ಅದನ್ನು ಚೆಕ್ ಮಾಡಿ ಹೇಳ್ತೀವಿ ಸರ್.
ಹ್ಞೂ ಹ್ಞೂ
ಯಾರಿಗೇನು ವೀಕ್ನೆಸ್ ಇದೆ, ಏನು ಸ್ಟ್ರೆಂತ್ ಇದೆ, ಯಾವ ವೀಕ್ನೆಸ್ ಅಂತ ಇರುತ್ತಲ್ಲ ಸರ್, ಆ ಗ್ರಹಕ್ಕೆ ಸಂಬಂಧಪಟ್ಟಂಗೆ ಆ crystal ನ ಕೊಡ್ತೀವಿ ಸರ್.
ಹ್ಞೂ.
ಆಟೋಮೆಟಿಕ್ ಆಗಿ ಅದು ಪಾಪಪ್ ಆಗುತ್ತೆ ಸರ್, ಅವ್ರಿಗೆ ಎಂಪವರ್ ಆಗುತ್ತೆ.
ಓಕೆ.
ಓ ಸೂಪರ್. ಹಾಂ ಹಾಂ ಹಾಂ.
100% ಸರ್. ಅದು ಆ ವಿಚಾರಕ್ಕೆ ಕ್ರಿಸ್ಟಲ್ಸ್ನ ಬಳಸಬೇಕು ಅಂತ ಹೇಳ್ತೀವಿ ಸರ್.
ಓಕೆ.
ಕ್ರಿಸ್ಟಲ್ಸ್ ಬಗ್ಗೆ ಸುಮ್ಮನೆ ಜನ ಹೇಳ್ತಾರೆ, ಬಟ್ ಕ್ರಿಸ್ಟಲ್ಸಲ್ಲೂ ಸರ್ ಹೇಗೆ ಫೇಕ್ ಮಾಡ್ತಾ ಇದ್ದಾರೆ, ಕಂಪ್ಲೀಟ್ಲಿ ಪ್ಲಾಸ್ಟಿಕ್ ಮೆಟೀರಿಯಲ್ನ ಯೂಸ್ ಮಾಡಿ crystal ಅಂತ ಬರೀ 100-200 ರೂಪಾಯಿಗೆ ಜನ ಆಚೆಗಡೆ ಕೊಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಅದಲ್ಲ ಸರ್ ಒರಿಜಿನಲ್ crystal ಸರ್.
ಹ್ಞೂ.
ನೀವು ಕೈಯಲ್ಲಿ ಹಿಡಿದ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ವೈಬ್ರೆಂಟ್ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ,
ಅಷ್ಟು ಪವರ್ ಆಗಿರುತ್ತೆ ಕ್ರಿಸ್ಟಲ್ಸ್ ಅಂದರೆ.
ಸೂಪರ್. ಹಾಂ.
ಏನ ನಾರ್ಮಲಿ ಜನ ಸುಮ್ಮನೆ ಫ್ಯಾನ್ಸಿಗೆ ಬಳಸೋದು ಅಂತ ತಿಳ್ಕೊಂಡಿದ್ದಾರೆ, ಅದಲ್ಲ ಸರ್.
ಹ್ಞೂ
ಅವ್ರ ಡೇಟ್ ಆಫ್ ಬರ್ತ್ ಪ್ರಕಾರ ಅವ್ರಿಗೆ ಏನು ವೀಕ್ನೆಸ್ ಇದೆ, ಸ್ಟ್ರೆಂತ್ ಇದೆ, ಅದನ್ನು ಚೆಕ್ ಮಾಡಿ ಕೊಟ್ಟಾಗ ಅದು 100% ಕೆಲಸ ಮಾಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ಕ್ರಿಸ್ಟಲ್ಸ್ ಅನ್ನೋದು ಸರ್. ಅದನ್ನ ನೋಡಿ ಮಾಡಿ ತಗೊಂಡ್ರೆ ಭಾಳ ಒಳ್ಳೇದಾಗತ್ತೆ ಸರ್.
ಓಕೆ. ಹ್ಞೂ.
ಅಷ್ಟು ಪವರ್ ಇರುತ್ತೆ ಸರ್ ಕ್ರಿಸ್ಟಲ್ಸಲ್ಲಿ.
ಓಕೆ ಸರ್, ಈಗ ಇಲ್ಲಿ ತೋರಿಸಿದ್ವಿ ಅಲ್ವಾ, ಇದು ಒಂದೊಂದು ಏನೇನು ವಿಚಾರ?
ಹೌದು ಸರ್, ಹೌದು ಸರ್. ನೋಡಿ ಸರ್, ಇದು ನಾನು ಹೇಳ್ತೀನಿ, ಚಂದ್ರನ ಬಲ ಇಲ್ಲ ಅಂತ ಹೇಳ್ತೀವಿ.
ಯಾವುದು?
ಓಕೆ, crystal ಇದು ನಾವು ಸ್ಫಟಿಕ ಬಂದು ಏನಕ್ಕೆ ಬಳಸ್ತೀವಿ ಅಂದರೆ, ಕೆಲವ್ರಿಗೆ ಕೋಪ ಜಾಸ್ತಿ ಇರುತ್ತೆ.
ಸ್ಫಟಿಕ. ಓಕೆ ಓಕೆ
ಓಕೆ, ಅವ್ರಿಗೆ ತಾಳ್ಮೆ ಇರಲ್ಲ, ಅಂಥವ್ರಿಗೆ ಸ್ಫಟಿಕ ಬಳಸಿ ಅಂತ ಹೇಳ್ತೀವಿ ಸರ್.
ಓಕೆ.
ಇದಾಗದಾಗ ಆಟೋಮೆಟಿಕ್ ಆಗಿ ಬಾಡಿ ಕೂಲ್ ಆಗುತ್ತೆ ಸರ್.
ಹ್ಞೂ ಹ್ಞೂ.
ನಾರ್ಮಲ್ ಆಗಿ ಬಾಡಿ ಟೆಂಪ್ರೇಚರ್ ಕೂಲ್ ಆಗ್ತಿದ್ದಂಗೆ ಅವ್ರ ಕೋಪ ಕೂಡ ಕಮ್ಮಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್.
ಆಗುತ್ತೆ. ಓಕೆ
ಎಮೋಷ್ನಲಿ ಯಾರು ಇರ್ತಾರಲ್ಲ ಅವ್ರಿಗೆ ತುಂಬ ವರ್ಕ್ ಮಾಡುತ್ತೆ ಸರ್.
ಓಕೆ.
ಮತ್ತೆ ನೋಡಿ, ಇದು ಕ್ಯಾಟೈ ಅಂತೀವಿ ಸರ್.
ಕ್ಯಾಟೈ.
ಕ್ಯಾಟೈ ಬಂದು ನಿಮಗೆ ಸ್ಟ್ರೆಂತ್ ಎಲ್ಲೋದ್ರೂ ನಿಮಗೆ ಮಾತಾಡಲಿಕ್ಕೆ ಅಷ್ಟು ಡೇರಿಂಗ್ ಇರಲ್ಲ ಸರ್. ನೀವು ಎಲ್ಲೇ ವರ್ಕ್ ಪ್ರೆಷರ್ ತಡೆಯಷ್ಟು ಕೆಪಾಸಿಟಿ ನಿಮ್ಗೆ ಕಮ್ಮಿ ಇರುತ್ತೆ ಸರ್.
ಹ್ಞೂ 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 ಹ್ಞೂ.
ಅಂಥವ್ರಿಗೆ ಇದನ್ನ ಕೊಟ್ಟಾಗ ಏನಾಗುತ್ತೆ, ಅವ್ರಿಗೆ ಆ ಎನ್ವೈರನ್ಮೆಂಟಲ್ಲಿ ಬ್ಯಾಲೆನ್ಸ್ ಮಾಡೋ ಕೆಪಾಸಿಟಿ ಬರುತ್ತೆ ಅಂತ ಹೇಳ್ತೀವಿ ಸರ್.
Okay okay.
Okay, so ಈಗ ನೋಡಿ ಇನ್ನೊಂದು ಇದು ವೈಟ್ ಮೀಟ್, ಇದು ಬಂದು ಚಂದ್ರನ್ ಬಲ ಅಂತ ಹೇಳ್ತೀವಿ ಸರ್. ಚಂದ್ರನ್ ಮೊನ್ನೆ ಈಗ ರಕ್ತ ಚಂದ್ರ ಇದಾಯ್ತಲ್ಲ, ನಿಮ್ ಗ್ರಹಣ ಆಯ್ತಲ್ಲ, ಆ ಟೈಮಲ್ಲಿ ಇದನ್ನೆಲ್ಲ ಪೂಜೆ ಮಾಡಿ ಇಟ್ಟಿರೋದು ಸರ್.
ಹೌದು ಹೌದು. ಹ್ಞೂ ಹ್ಞೂ
ಅದು ಅಂಥವ್ರಿಗೆ ತುಂಬ ಸ್ಟ್ರಾಂಗ್ ಆಗಿ ಸಪೋರ್ಟ್ ಮಾಡುತ್ತೆ ಸರ್. ಮನಸ್ಸು ನೆಮ್ಮದಿ ಆಗಿರೋದಕ್ಕೆ, ಆರೋಗ್ಯ ಕೊಡೋದಕ್ಕೆ, ಪ್ರತಿಯೊಂದಕ್ಕೂ ಇದರಲ್ಲಿ ಈವಲ್ I ಕೂಡ ಮಿಂಗಲ್ ಆಗಿರುತ್ತೆ.
ಹ್ಞೂ.
ಸೊ ಅಂಥವ್ರಿಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಸರ್.
ಓಕೆ.
ಇನ್ನೊಂದು ಸರ್ ನೋಡಿ, ನಮ್ಮಲ್ಲಿ ಇದು ಸ್ಪೆಷಲ್ ಪ್ರಾಡಕ್ಟ್ ಅಂತೀವಿ ಸರ್, ಮಣಿ ಮ್ಯಾಗ್ನೆಟ್ ಅಂತ ಹೇಳ್ತೀವಿ ಇದನ್ನ. ಯಾರಿಗೆ ಈಗ ನಾರ್ಮಲಿ ನಿಮ್ಗೆಲ್ಲ ಗೊತ್ತಿರೋದು, ಎಲ್ಲರೂ ಫೈನಾನ್ಷಿಯಲಿ ಫಿಟ್ ಅಂಡ್ ಫೈನ್ ಆಗಿರಲ್ಲ ಸರ್.
ಹೌದು ಹೌದು.
ಸೊ ಅಂಥವ್ರಿಗೆ ಏನು ಹೇಳ್ತೀವಿ, ಇದೊಂದು ತಗೊಂಡ್ರೆ ನೋಡಿ, ಇದರಲ್ಲಿ ಸ್ಫಟಿಕ ಬರುತ್ತೆ, ಕ್ಯಾಟೈ, ನಿಮಗೆ ಪೈರೇಟು, ಗ್ರೀನ್ ಅವೆಂಚರು ಎಲ್ಲ ಮಿಂಗಲ್ ಆಗುತ್ತೆ ಸರ್.
ಹ್ಞೂ
ನೋಡಿ, ಇದು ಕ್ಯಾಟೈ, ಇದು ಸಿಟ್ರಿನ್ನು, ಸ್ಫಟಿಕ, ಇದೆಲ್ಲ ಅವಾಯ್ಡ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇದರಿಂದ ಏನಾಗುತ್ತೆ, ಧನಂ ಆಕರ್ಷಣಂ ಅಂತ ಹೇಳ್ತಾರೆ ಸರ್ ಇದಕ್ಕೆ.
Okay okay okay
so ಇದನ್ನ ಬಳಸೋದ್ರಿಂದ ಎಲ್ಲ ಆವರೇಜ್ ಆಗಿ ಬ್ಯಾಲೆನ್ಸ್ ಆಗುತ್ತೆ ಸರ್.
ಓಕೆ.
ತುಂಬಾ ಚೆನ್ನಾಗಿ ಆಗ್ಬರುತ್ತೆ ಸರ್.
ಹ್ಞೂ
ಇದಕ್ಕೂ ಕೂಡ ನೀವೇನು ಕೇಳೋಂಥ ಪ್ರಮೇಯ ಇಲ್ಲ ಸರ್. ಇದನ್ನ ಬಳಸೋದಕ್ಕೆ ಎಲ್ಲರಿಗೂ ಎಲ್ಲ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಸ್ಪೆಷಲ್ ಆಗಿ ಮಾಡಿಸಿರ್ತಕ್ಕಂಥ ಮನಿ ಮ್ಯಾಗ್ನೆಟ್ ಅಂತ ಹೇಳ್ತೀವಿ ಸರ್.
ಹ್ಞೂ ಹ್ಞೂ.
crystal ಅಂತ ಎಲ್ಲ crystal ಮಿಂಗಲ್ ಆಗಿರುತ್ತೆ.
ಓಕೆ ಓಕೆ.
ಈಗ ಎಲ್ಲರೂ ಒಂದೊಂದು ಒಂದೊಂದಾಗ ನಾವೇನು ಹೇಳ್ತೀವಿ, ಯಾರು ಪರ್ಟಿಕ್ಯುಲರ್ ಆಗಿ ಏನು ವೀಕ್ನೆಸ್ ಇರುತ್ತೆ ಅದಕ್ಕೆ ಅದನ್ನ ಹಾಕಿ ಅಂತ ಹೇಳ್ತೀವಿ ಹೊರತು, ಇದು ಬಂದು ಎಲ್ಲ ಬ್ಯಾಲೆನ್ಸ್ ಆಗೋದಕ್ಕೆ, ಧನಾಕರ್ಷಣೆಗೆ ಸರ್.
ಹ್ಞೂ ಹ್ಞೂ.
ಮನುಷ್ಯನ ಕಷ್ಟ ಅನ್ನೋದು ಇರೋದೇ ಮೇನ್ ಫೈನಾನ್ಷಿಯಲಿ ಸರ್.
ಹೌದು ಸರ್, ಹೌದು
ಸಖತ್ತು ಮತ್ತೆ ಫ್ಯಾಮಿಲಿಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತದೆ, ಅಂಥವ್ರಿಗೆ ಇದು ಬ್ಯಾಲೆನ್ಸ್ ಮಾಡುತ್ತೆ ಸರ್.
ಹೌದು. ಹ್ಞೂ ಹ್ಞೂ.
ಅಂಥವ್ರಿಗೆ ತುಂಬ ಒಳ್ಳೇದಿದು. ಇದನ್ನ ಬಳಸ್ಲಿಕ್ಕೆ ಹೇಳಿ ತುಂಬ ಚೆನ್ನಾಗಿ ಆಗ್ಬರುತ್ತೆ ಸರ್.
ಓಕೆ.
ಇದನ್ನು ಕೂಡ ನಾವು ಎಲ್ಲರೂ ಕ್ಯಾಶ್ ಆನ್ ಡೆಲಿವರಿ ಸಪ್ಲೈ ಕೊಡ್ತಾ ಇದ್ದೀವಿ.
ಹ್ಞೂ.
ಆನ್ಲೈನಲ್ಲಿ ಡೆಲಿವರಿ ಇದೆ, ಫೋನ್ ಮಾಡಿ ಕನ್ಸಲ್ಟ್ ಮಾಡಿ ತೊಗೊಬೋದು ಸರ್. ಮತ್ತು ಅವ್ರ ಡೇಟ್ ಆಫ್ ಬರ್ತ್ ಕೊಟ್ಟರೆ ಫ್ರೀ ಆಫ್ ಕಾಸ್ಟಲ್ಲಿ ಕ್ರಿಸ್ಟಲ್ಸ್ ಬಗ್ಗೆ ನಾವು ಅವ್ರಿಗೆ ವಿಚಾರ ತಿಳಿಸ್ಕೊಡ್ತೀವಿ ಸರ್.
ಓಕೆ.
ಅವ್ರಿಗೆ ಯಾವ್ದು ಅವಶ್ಯಕತೆ ಇದೆ ಆ ಕ್ರಿಸ್ಟಲ್ಸ್ನ ಕಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಎಲ್ಲ ಕ್ರಿಸ್ಟಲ್ಸ್ ಕೂಡ ಹಾಗೆ ಕೊಡ್ತಾ ಇಲ್ಲ ಸರ್. ಪ್ರತಿಯೊಬ್ಬರಿಗೂ ನಾವು ಎಂಪವರ್ ಇದು ಕಂಪ್ಲೀಟ್ಲಿ ಬ್ಲೆಸ್ಡ್ ಮಾಡಿ ಇದಕ್ಕೂ ಪೂಜೆ ಪುನಸ್ಕಾರ ಆಗಿರುತ್ತೆ, ಅದ್ರ ಸಮೇತ ಕಳಿಸ್ಕೊಡ್ತಾ ಇದ್ದೀವಿ ಸರ್.
ಹ್ಞೂ. ಏನು ಬರ್ಬೋದು ಸರ್ ಇದು
ಸರ್ ಇದೆಲ್ಲ ನಿಮ್ಗೆ ತುಂಬ ಕಮ್ಮಿನೇ ಸರ್, 699 ಕೊಡ್ತಾ ಇದ್ದೀವಿ.
ಓಹ್ ಸೂಪರ್.
ಹಾಂ ಸರ್, ಇದೆಲ್ಲ ಯಾಕೆಂದರೆ ನಾನು ಹೇಳ್ತೀನಲ್ಲ ಸರ್, ಇದ್ರದ್ದು ವಿತ್ ಸರ್ಟಿಫಿಕೇಟ್ ಸಮೇತ ಕಳಿಸ್ಕೊಡ್ತಾ ಇದ್ದೀವಿ. ಅಷ್ಟು Powerful ಆಗಿದೆ ಸರ್.
Okay okay.
ಮಣಿ ಮ್ಯಾಗ್ನೆಟ್ ಅನ್ನೋದು ಅಷ್ಟು ಸುಲಭದಲ್ಲ. ನೀವು ಹೊರಗಡೆ ಎಲ್ಲ ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ತುಂಬ ಇದೆ, ಜಾಸ್ತಿನೂ ಇದೆ, ಕಮ್ಮಿನೂ ತೋರಿಸ್ತಾರೆ.
ಹ್ಞೂ ಹ್ಞೂ
ಬಟ್ ಒರಿಜಿನಲ್ ಇಲ್ವಾ ಅಂತ ಯಾರಿಗೂ ಗೊತ್ತಿದೆ ಸರ್.
ಹಾಂ
ಇಲ್ಲಾದ್ರೂ ಅಟ್ಲೀಸ್ಟ್ ಅವ್ರು ತೊಗೊಂಬಂದಿದ್ದು ಡೂಪ್ಲಿಕೇಟ್ ಅಂತ ಪ್ರೂವ್ ಮಾಡಲಿ ಸರ್. 1:10 ನಾನು ರೀಫಂಡ್ ಮಾಡಕ್ಕೆ ರೆಡಿ ಇದ್ದೀನಿ ಸರ್. ಅಷ್ಟು ಗ್ಯಾರಂಟಿ ಅಲ್ಲ, ನಾನು ಮಾರ್ಕೆಟಲ್ಲಿ ಹೇಳ್ತಾ ಇದ್ದೀನಿ ಸರ್.
ಹಾಂ okay okay
ಯಾಕೆಂದರೆ ಯಾರು ಅದನ್ನ ಮಾತು ಹೇಳ್ತಾರೋ ಇಲ್ಲೋ ಗೊತ್ತಿಲ್ಲ, ಅದು ನಾನು ಅಷ್ಟು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ ಸರ್ ನಿಮಗೆ.
okay okay sir, okay.
ಹೌದು ಸರ್, 100% ಕಳಿಸ್ಕೊಡ್ತೀವಿ ಸರ್.
ಅಂದರೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಕೊಡ್ತೀರಿ?
ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡ್ರೆ, ಬುಕ್ ಮಾಡಿದ್ರೆ ಕಳಿಸ್ಕೊಡ್ತೀವಿ ಸರ್.
ಹ್ಞೂ
ಸರ್, ಇಷ್ಟೊತ್ತು ಕ್ರಿಸ್ಟಲ್ಸ್ ಬಗ್ಗೆ ನೋಡಿದ್ರಿ ಅಲ್ಲ, ಇದಕ್ಕಿಂತ ಸ್ಪೆಷಲ್ ಐಟಮ್ಸ್ ಅಂತ ಕೆಲವಿದೆ.
ಹೌದು. ಓಕೆ.
ಏನಂದ್ರೆ ಜನಕ್ಕೆ ಎಂಥ ಬಡತನ ಇದು ಆಫರ್ ಮಾಡಕ್ ಆಗದೆ ಇರೋಂಥದ್ದಲ್ಲ, ಎಂಥವ್ರು ಅಫೋರ್ಡ್ ಮಾಡತಕ್ಕಂಥದ್ದು, ಮನೆಯಲ್ಲಿ ಏನ್ ಬೇಕು ಮನುಷ್ಯನಿಗೆ ಅನ್ನೋದನ್ನ ತೋರಿಸ್ತಕ್ಕಂಥ ಕೆಲಸ ಇರತಕ್ಕಂಥ ವಿಚಾರಗಳು ನೋಡಿ ಸರ್.
ಹ್ಞೂ ಓಕೆ ಓಕೆ. ಹ್ಞೂ
ಈಗ ಇಷ್ಟು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ ಅಲ್ಲ, ಜನ ಅಫೋರ್ಡ್ ಮಾಡೋಕ್ಕಾಗಲ್ಲ ಒರಿಜಿನಲ್ ಸ್ಟೋನ್ಸ್ ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೆ ಅಲ್ಲ.
okay
ನೋಡಿ, ಸೇಮ್ ಇದನ್ನ ಕೂಡ ಕ್ರಿಸ್ಟಲ್ಸ್ ಅಲ್ಲೇ ಮಾಡಿಸಿರ್ತಕ್ಕಂಥದ್ದು sir.
okay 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 okay
so ಇದು ಅಷ್ಟೇ ನಿಮಗೆ, ನೀವು ಜನರಲ್ ಆಗಿ ಇದೆಲ್ಲ ನ್ಯಾಚುರಲ್ ಸ್ಟೋನ್ ಸರ್ ಆಕ್ಚುಲಿ.
okay.
ಇದೆಲ್ಲ ಕಂಪ್ಲೀಟ್ಲಿ ಯಾರು ಇದು ಕರ್ವಿಂಗ್ ಆಗಿರುತ್ತೆ ಬಿಟ್ರೆ ಇದೆಲ್ಲ ನ್ಯಾಚುರಲ್ ಸ್ಟೋನ್ಸ್ ಇದು.
ಹಾಂ ಓಕೆ ಓಕೆ.
ಓಕೆನಾ? ಕಂಪ್ಲೀಟ್ ರಾ ಐಟಮ್ಸ್ ಇರುತ್ತೆ, ಸ್ವಲ್ಪ ಬಫಿಂಗ್ ಆಗಿ ಮಾಡಿರ್ತೀವಿ ಅಷ್ಟೇ. ಅಂದ್ರೆ ಡಾಲರ್ ಹಾಕೊಳ್ಳೋದಕ್ಕೋಸ್ಕರ, ಯಾರಿಗೂ ಇದಾಗಬಾರ್ದು ಅನ್ನೋದಕ್ಕೋಸ್ಕರ ಮಾಡ್ಸಿರ್ತೀವಿ ಅಷ್ಟೇ.
ಹ್ಞೂ okay okay
ಈ items same ನೀವು ಬೇರೆ ನೀವು ಪಲ್ಸ್ ಅದೆಲ್ಲ ಯೂಸ್ ಮಾಡ್ತಿರಲ್ಲ, ಅದಕ್ಕಿಂತ ಎಫೆಕ್ಟಿವ್ ಇರುತ್ತೆ ಸರ್ ಇದು.
okay okay okay
completely affordable price ಅಲ್ಲಿ ಇರುತ್ತೆ ನಿಮಗೆ, ಯಾವುದು ಜಾಸ್ತಿ ಅಂತಿಲ್ಲ.
okay
ಇದೆಲ್ಲ ಕಮ್ಮಿ ಅಂದ್ರೆ 300 400 ಒಳಗಡೆ ನಿಮಗೆ ಸಿಗುತ್ತೆ. ಯಾಕೆ ಸರ್ ಹಾಕಕ್ಕಾಗಲ್ಲ?
okay ಓಕೆ correct.
ಬಡವರು ಯಾಕೆ ಹಾಕಕ್ಕಾಗಲ್ಲ? ನಾನು General ಆಗಿ ಕೇಳ್ತಾ ಇರೋದು ಸರ್, ಎಲ್ಲರೂ ಯೂಸ್ ಮಾಡ್ತಕ್ಕಂಥ ಮೆಟೀರಿಯಲ್ಸ್ ಇದು.
ಓಕೆ
ಸೊ ಈ ತರ ಮೆಟೀರಿಯಲ್ಸ್ ಇದ್ದಾಗ ಯಾಕೆ ಬಳಸಬಾರ್ದು?
ಓಕೆ
ಓಕೆನಾ? ನೋಡಿ, ಇನ್ನೊಂದು ನಾವೀಗ ಲಕ್ಷ್ಮಿ ಕಲ್ಲು ಅಂತ ಹೇಳ್ತೀವಿ ಸರ್, ನಾರ್ಮಲ್ ಆಗಿ ಪೈರೇಟ್ ಅಂತೀವಿ.
okay okay.
ನೋಡಿ Sir, ಇದನ್ನ ನೀವು ಎಷ್ಟು ಏನ್ ಹೇಳ್ತೀರಾ, ಇದನ್ನ ಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ ಸರ್ ಪೈರೇಟ್ನ.
ಇದೆ ಸರ್. Okay okay okay.
ಇದನ್ನ ಪೂಜೆ ಮಾಡೋದಕ್ಕೆ ಮನೇಲಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ಬೋದು, ತಿಜೋರಿಯಲ್ಲಿ ಇಡ್ಬೋದು ಸರ್.
ಹಾಂ,
ಆಟೋಮೆಟಿಕ್ ಧನಾಕರ್ಷಣ ಆಗೇ ಆಗುತ್ತೆ ಸರ್ ಇದರಲ್ಲಿ.
ಹೌದಾ ಸರ್?
ನಾನು ಹೇಳ್ತೀನಿಲ್ಲ ಸರ್, 100% ನಿಧಾನಕ್ಕಾಗತ್ತೆ, ಬಟ್ ಕೆಲಸ ಆಗೇ ಆಗುತ್ತೆ ಸರ್.
ಹಾಂ ಹ್ಞೂ
ಅಂದ್ರೆ ನಂಬಿಕೆ ಬಹಳ ಮುಖ್ಯ ಆಗಿರುತ್ತೆ ಸರ್ ಈ ವಿಚಾರದಲ್ಲಿ.
ಓಕೆ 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 ಓಕೆ.
ನಾವು ಎಷ್ಟು ನಂಬ್ತೀವೋ ಅಷ್ಟ್ರ ಮಟ್ಟಿಗೆ ಕೆಲಸ ಮಾಡ್ಕೊಡುತ್ತೆ ಸರ್.
ಹ್ಞೂ ಓಕೆ
ಯಾವುದು sir stones prepared by house natural ಅಲ್ವಾ ಸರ್ ಇದೆಲ್ಲ.
ಓಕೆ ಓಕೆ ಓಕೆ.
ಸೊ ಆ ಶಕ್ತಿಗಳು ಅದ್ರಲ್ಲಿ ಇದ್ದೇ ಇರುತ್ತೆ. ಸೊ ನಾವು ಅದನ್ನ ತಗೊಬೇಕು ಅಂದಾಗ ನಾವು ಅದ್ರ ಮೇಲೆ ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿರ್ಬೇಕು ಸರ್.
ಹ್ಞೂ ಹೌದೌದು
ನಂಬಿಕೆ ಎಷ್ಟು ಮಟ್ಟಿಗಿರುತ್ತೋ ಅಷ್ಟು ಕೆಲಸ ಮಾಡುತ್ತೆ ಸರ್ ಈ ಸ್ಟೋನ್ಸ್ ಎಲ್ಲ ನಿಮಗೆ.
ಸರ್. ಒಂದು ಉದಾಹರಣೆ ಏನಂತಂದ್ರೆ ಇಡೀ ಭೂಮಿನೇ ಕಲ್ಲುಗಳಿಂದಾನೇ ಆಗಿರೋದು.
ಓಕೆನಾ? ಹೌದು ಸರ್, ಹೌದು, ಅದನ್ನೇ ಸರ್ ಹೇಳ್ತಿರೋದು. ಇದೆಲ್ಲ ನ್ಯಾಚುರಲ್ ಪವರ್ಸ್ ಸರ್.
ಹಾಂ ಹಾಂ okay
ನಾವು ಇದಕ್ಕೆ ಒಂದೊಂದಕ್ಕೆ ದೇವ್ರು ಅಂದ್ರೆ ಇದು ಏನ್ ಕೆಲಸ ಮಾಡುತ್ತೋ ಅದಕ್ಕೆ ಆ ಹೆಸರುಗಳನ್ನ ಕೊಟ್ಕೊಂಡ್ ಬರ್ತಾ ಇದೀವಿ ಹೊರತು ಇದೆಲ್ಲ ಕಂಪ್ಲೀಟ್ ಸಿಗಂಥದ್ದು ನ್ಯಾಚುರಲ್ ಆಗಿದೆ ಸರ್.
okay
ಯಾರು ಮ್ಯಾನ್ ಮೇಡ್ ಅಂತೂ ಅಲ್ಲ ಇದು. ಅಷ್ಟು ಇದೆಲ್ಲ ಅಷ್ಟು ಪವರ್ ಇಲ್ಲ ಅಂದ್ರೆ ನಾರ್ಮಲ್ ಆಗಿ ಎಲ್ಲರೂ ಎಲ್ಲಿ ಹೆಂಗ್ ಬಳಸ್ತಾರೆ ಸರ್?
okay. Correct.
ಅದು ಗೊತ್ತಿರೋದಕ್ಕೆ, ಆ ನಾಲೆಡ್ಜ್ ಇರೋದಕ್ಕೆ ತಾನೇ ಬಳಸ್ತಾ ಇದ್ದಾರೆ. ಮತ್ತೆ ಇದರಿಂದ 100% ರಿಸಲ್ಟ್ಸ್ ಕೂಡ ಬಂದಿದೆ ಸರ್.
ಹ್ಞೂ ಓಕೆ.
ತುಂಬಾ ಜನ ಬಳಸ್ತಾ ಇದ್ದಾರೆ, ತುಂಬಾ ರಿಸಲ್ಟ್ಸ್ ಇದೆ. ಇವೆಲ್ಲ ಕಾಮನ್ ಕಮ್ಮಿ ಬೆಲೆಯಲ್ಲಿ ಬಳಕೆ ಆಗತಕ್ಕಂಥದ್ದು ಸರ್.
ಹ್ಞೂ.
ಯಾಕೆಂದ್ರೆ ರಾ ಇದೇನು ನಿಮ್ಗೆ ಏನು ಮಾಡಿಫಿಕೇಶನ್ ಆಗಿರಲ್ಲ, ಏನೂ ಇರಲ್ಲ, ಸೇಮ್ ಆಸ್ it is ಕಲ್ಲು ತಂದು ಅದನ್ನ ಇದು ಮಾಡಿ ಪೀಸ್ ಪೀಸ್ ಮಾಡಿ ಕೊಟ್ಟಿರ್ತಾರೆ.
Okay okay
ಸೊ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ ಸರ್. ಇದೆಲ್ಲ afford ಮಾಡೋಕೆ ಆಗಲ್ಲ ಅನ್ನೋಂಥವ್ರಿಗೆ ಹೇಳ್ತಾ ಇದೀನಿ ಸರ್.
okay okay
ಸರ್ ಇದೆಲ್ಲ ಬಿಡಿ ಸರ್, ಇನ್ನೊಂದು ವಿಚಾರ ಹೇಳ್ಬೇಕು ನೋಡಿ ಸರ್.
okay. ಹ್ಞೂ
ಮನುಷ್ಯ ಏನು ಮಾಡ್ಬೇಕು ಫಸ್ಟ್ ಅಂದರೆ ನೆಮ್ಮದಿ ಇರೋದು ಕಲಿಬೇಕು ಸರ್.
ಹ್ಞೂ. ಓಕೆ ಓಕೆ
ಯಾವುದಕ್ಕೂ ಜಾಸ್ತಿ ಐಕ್ ಆಗಬಾರ್ದು ಮನುಷ್ಯ.
ಓಕೆ.
ಕಾಮನ್ ಆಗಿ ಮನುಷ್ಯನಲ್ಲೇ ಬ್ಯಾಲೆನ್ಸ್ ಮಾಡ್ತಕ್ಕಂಥ ತುಂಬ ಶಕ್ತಿಗಳಿದೆ ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದು ಸೆಕೆಂಡು ಸರ್. ನಾವು ಪಾಪಪ್ ಮಾಡ ಅಂದ್ರೆ ನಮ್ಮ ಪುಷಪ್ ಮಾಡೋದಕ್ಕೆ ಯಾರಾದ್ರೂ ಒಬ್ರು ನಮ್ಮನ್ನ ಹೆಂಗೆ ಮೇಲೆತ್ತಬೇಕು ಅಂತೀವಿ, ಆ ಥರ ಉದ್ದೇಶಕ್ಕೆ ಬಳಸ್ತಕ್ಕಂಥ ವಿಚಾರಗಳು.
ಓಕೆ ಓಕೆ.
ಮತ್ತೆ ಮನುಷ್ಯ ಯಾವುದೇ ವಿಚಾರಕ್ಕೂ ಅವನು ಅಹಂ ಬ್ರಹ್ಮಾಸ್ಮಿ ಅಂತೀವಿ ಸರ್. ಮನುಷ್ಯ ಏನು ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು, ಅಷ್ಟು ಕೆಪಾಸಿಟಿ ಮನುಷ್ಯನಲ್ಲಿದೆ.
ಹ್ಞೂ.
ಬಟ್ ಜನಕ್ಕೆ ಅದು ಅರ್ಥ ಆಗ್ತಿಲ್ಲ.
ಓಕೆ
ಆ ಥರ ಶಕ್ತಿ ಕಮ್ಮಿ ಇರೋಂತಕ್ಕಂಥವ್ರಿಗೆ ಇದನ್ನ ನಾವು ಪ್ರಿಫರ್ ಮಾಡ್ತೀವಿ ಬಿಟ್ರೆ ಸರ್ ನೀವೇನು ಮಾಡಬೇಡಿ ಸರ್, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ ಸರ್.
ಓಕೆ ಓಕೆ ಓಕೆ.
ಯಾರ ಮೇಲೂ ಕೋಪ ಮಾಡ್ಕೊಬೇಡಿ, ಯಾರ ಮೇಲೂ ಎಗರಾಡೋ ಕೆಲಸ ಮಾಡಬೇಡಿ.
ಹ್ಞೂ.
ನೀವು ಎಷ್ಟು ಸಮಾಧಾನವಾಗಿರ್ತೀರಾ ಅದು ಆಟೋಮೆಟಿಕ್ಕಾಗಿ ನಿಮ್ನ ಹಂಗೆ ಮೇಲೆ ತೊಗೊಂಡೋಗುತ್ತೆ ಸರ್.
Okay.
ಇದನ್ನೆಲ್ಲಾದ್ರೂ ಕೇಳಿದಿರಾ ಸರ್ ನೀವು? ಅಲ್ಲ, ನಾನು ಹೇಳೋದೇನಂದ್ರೆ ದುಡ್ಡು ಕಾಸು ಖರ್ಚು ಮಾಡಿ ಮಾಡೋದು ಬೇರೆ ವಿಚಾರ ಆಯಿತು.
Correct correct. Okay okay.
ನೀವು ಆರಾಮಾಗಿ ಸುತ್ತಲೂ ಇರೋ ದೇವ್ ಸರ್, ನೀವು ಯಾವ ಹೋಮ ಹವನ ಏನು ಮಾಡಿಸ್ತೀರಾ ಬಿಡ್ತೀರಾ ಅದು ನಿಮ್ಮ ಕೆಪಾಸಿಟಿ ಮೇಲೆ ಬಿಟ್ರೆ ಸರ್.
ಹ್ಞೂ
ನಾನು ಅದನ್ನು ಅದಕ್ಕೆ ದೂರವೂ ಅಲ್ಲ, ಅದನ್ನು ಮಾಡಿಸ್ಬೇಡಿ ಅನ್ನೋನು ಅಲ್ಲ ಸರ್.
ಹ್ಞೂ.
ಆದರೆ ಒಂದು ವಿಚಾರ ಹೇಳ್ತೀನಿ ಸರ್, ನಿಮ್ಮಲ್ಲಿ ನೀವು ಸೂರ್ಯನ ಎಫೆಕ್ಟ್ ಎಕ್ಸಾಂಪಲ್ ಒಂದು ಕೊಡ್ತೀನಿ ಸರ್. ಸೂರ್ಯ ಏನು ಕೆಲಸ ಮಾಡ್ತಾರೆ ಸರ್ ಹುಟ್ಟಿದ ಮೇಲೆ? ಸೂರ್ಯ ಬರಲಿಲ್ಲ ಅಂದ್ರೆ ಏನಾಗುತ್ತೆ ಸರ್?
ಹುಟ್ಟಿದ ಅದೇ
2 ದಿವಸ ಸೂರ್ಯ ಬರಲಿಲ್ಲ ಅಂತ ಇಟ್ಕೊಳ್ಳಿ, ನಿಮಗೆ ಏನಾಗುತ್ತೆ ಸರ್?
ಕತ್ಲೆ ಆಗತ್ತೆ, ಮೈ ಮೇ ಒಂದು ವಿಚಾರ.
ನೀವು ಬರೀ ಕತ್ಲೆ ಬಗ್ಗೆ ಒಂದು ವಿಚಾರ ಸರ್ ನಾನು ಹೇಳ್ತೀನಿ ಕೇಳಿ.
ಹಾಂ
ಸೂರ್ಯ ಬಂದಿಲ್ಲ ಅಂದ್ರೆ ಸ್ಮೆಲ್ ಹೆಂಗ್ ಬರುತ್ತೆ ಸರ್?
ಹಾಂ ಹಾಂ ಹಾಂ, ಕರೆಕ್ಟು.
ಸೂರ್ಯ ಗಿಡ ಮರಗಳು ಬೆಳೆಯೋದು ಬೇರೆ ವಿಚಾರ ಆಯ್ತು ಸರ್.
ಹ್ಞೂ.
ಸರ್ ಕ್ಲೀನ್ನೆಸ್ ಅನ್ನೋ ಪದಕ್ಕೆ ಅರ್ಥನೇ ಸೂರ್ಯ ಸರ್.
ಹಾಂ ಹಾಂ ಹಾಂ.
ಸೂರ್ಯ ಒಬ್ಬ ಬಂದಿಲ್ಲ ಅಂದ್ರೆ ನೀವು ಮನೆ ಸುತ್ತಲೂ ಮುತ್ತಲೂ ಇರೋ ವಾಸನೆ ತಡೆಗಾಗಲ್ಲ ಸರ್.
ಕರೆಕ್ಟು
ನೀವು ಸೂರ್ಯ ಬಂದಿಲ್ಲ ಅಂದ್ರೆ ಯಾವ ಫಾರ್ಮೇಷನ್ಸ್ಗಳು ಯಾವ್ದು ಆಗ್ತವೆ ಸರ್ ನಿಮಗೆ?
ಕರೆಕ್ಟ್.
ಅದನ್ನ ಯೋಚನೆ ಮಾಡಿ. ಸೊ ಅದಕ್ಕೆ ನಾವೇನು ಹೇಳ್ತೀವಿ, ಸಿಂಪಲ್ ಆಗಿ ಸೂರ್ಯನ ಬಲ ಕಮ್ಮಿ ಇದ್ದಾಗ ಮನೆನ ಕ್ಲೀನ್ ಮಾಡಿ, ಮನೆ ಟಾಯ್ಲೆಟ್ನ ಕ್ಲೀನ್ ಮಾಡಿ ಅಂತೀವಿ ಸರ್.
ಹ್ಞೂ ಹ್ಞೂ. ಕರೆಕ್ಟು. ಹಾಂ.
ಇದು ಒಂದು ರೆಮಿಡಿ ಆಗುತ್ತೆ ಸರ್. 100% ಸೂರ್ಯನ ಬಲ ಸಿಗಂತ ಕೆಲಸ. ಸೂರ್ಯ ಈಗ ಅವ್ರಿಗೆ ಫೇವರ್ ಆಗಿ ಸರ್, ಯಾವುದೇ ಗ್ರಹಕ್ಕೆ ಅದಕ್ಕೊಂದು ಫೇವರ್ ಅಂತ ಇದ್ದೇ ಇರುತ್ತೆ.
ಹೌದೌದು.
ಎಲ್ಲರಿಗೂ ಅದು ಕಾಮನ್ ಆಗಿ ಗೊತ್ತಿರುತ್ತೆ ಸರ್, ಈ ಗ್ರಹ ಏನು ಕೆಲಸ ಮಾಡುತ್ತೆ ಅನ್ನೋದು ಜನರಲ್ ನಾಲೆಡ್ಜ್ ಆಗ್ಬಿಟ್ಟಿದೆ ಸರ್.
ಹ್ಞೂ
ಈಗ ಪ್ರತಿಯೊಂದು ನೀವು ನಂಬ್ತೀರ ಇಲ್ಲ, ಈಗ ಎಬೋ ವಿತಿನ್ 40 ಏಜ್ ಒಳಗಡೆ ಅವರೇ ತುಂಬ ಈಗೆಲ್ಲ back to pavilion sir.
ಹ್ಞೂ.
Sir ಮುಂಚೆ ಎಲ್ಲ ಯಾರು ದೇವಸ್ಥಾನ ಅದು ಇದು ಅಂತ ಜಾಸ್ತಿ ಹೋಗ್ತಿರ್ಲಿಲ್ಲ, ಯಾವುದೋ ಹಬ್ಬ ಹರಿದಿನಗಳು ಹೋಗ್ತಿದ್ರು.
okay.
ಇವಾಗ ಯೂತ್ಸೇ ಇದನ್ನ ಫಾಲೋ ಮಾಡ್ತಾರೆ ಸರ್. ನೀವು ಯಾವ ಯೋಗ ಸೆಂಟರ್ ನೋಡಿ, ಯಾವ crystal ಹೀಲರಲ್ಲಿ ನೋಡಿ, ನ್ಯೂಮರಾಲಜಿಸ್ಟ್ಗಳನ್ನ ನೋಡಿ, ಎಲ್ಲ ತುಂಬ ಚೈಲ್ಡ್ಹುಡ್ಡಲ್ಲೇ ಕಲೀಲಿಕ್ಕೆ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ.
ಇವಾಗ ಆ ಥರ ಜನ ಚೇಂಜ್ ಆಗ್ತಾ ಇದ್ದಾರೆ.
Okay okay okay
okay, so ಅದಕ್ಕೆ ನಾನು ಹೇಳಿದ್ದು ಎಲ್ಲ ಬ್ಯಾಕ್ ಟು ಫೆವಿಲಿ ಅಂತ. ಇವಾಗೆಲ್ಲ ಜಾಸ್ತಿ ನಂಬ್ತಾ ಇರೋದು ಮತ್ತೆ ಇದನ್ನೆಲ್ಲ ರನ್ ಮಾಡ್ತಾ ಇರೋದು ಅವ್ರ ಯೂತ್ಸಿಂದಾನೇ ಸರ್.
okay okay okay.
ಈಗ ಮುಂಚೆ ಎಲ್ಲ ನಮಗೆಲ್ಲ 7 chakras ಇದೆ ಅಂತ ಯಾರು ಗೊತ್ತಿತ್ತು ಸರ್?
ಅದೇ.
ಇದು ಚಕ್ರ ಅವೇಕನ್ ಮಾಡಬೇಕು ಅಂತ ಯಾರು ಗೊತ್ತಿತ್ತು ಸರ್? ಈಗ ಪ್ರತಿಯೊಂದು ಸರ್ ನಾನು ಹೇಳ್ತೀನಿ ಕೇಳಿ, 90-70% ಎಬೋ ಯೂತ್ಸು ಈಗೆಲ್ಲ ಮೆಡಿಟೇಷನ್ ಬರ್ತಾ ಇದಾರೆ ಸರ್.
ಹ್ಞೂ ಹಾಂ ಹಾಂ ಹಾಂ
ಈ ಮೆಡಿಟೇಷನ್ ಸೆಂಟರ್ಗಳು ನಮ್ಮ ಇವೆಲ್ಲ ನಡೀತಾ ಇರೋದೇ ಅವರಿಂದ ಸರ್ ಇವತ್ತು.
ಓಕೆ ಓಕೆ.
ಏನಕ್ಕೆ ಅಂದ್ರೆ ಜನಕ್ಕೆ ಗೊತ್ತಾಗಿದೆ ಸರ್, ಏಜ್ಡ್ ಪರ್ಸನ್ಸ್ಗೆ ಗೊತ್ತಾಗಲ್ಲ ಸರ್.
ಹ್ಞೂ
ಸೊ ಇವಾಗ ಯೂತ್ಸ್ಗೆ ಮೇಯ್ನ್ ಇರೋದು, ಅವ್ರಿಗೆ ಆಲ್ರೆಡಿ ಗೊತ್ತಾಗಿದೆ ಇದರಿಂದ ಏನಿದೆ ಅನ್ನೋದು ತಿಳಿದಿದ್ದಾರೆ ಸರ್. ಎಲ್ಲರೂ ಎಜುಕೇಟೆಡ್ ಇದ್ದಾರೆ ಸರ್. ಅವಾಗಾದ್ರೆ ಸಂಘಟನೆ ಮಾಡಿ ಜನ ಕೂಡಿಸಿ ಹೇಳ್ಕೊಡ್ಬೇಕಾಗಿತ್ತು.
ಹ್ಞೂ
ಇವಾಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಗೊತ್ತಿದೆ ಸರ್, ಎಲ್ಲರಿಗೂ ಅರ್ಥ ಆಗ್ತಾ ಇದೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು.
ಕರೆಕ್ಟ್. ಹ್ಞೂ
ಸೊ ಹಂಗಾಗಿ ಪ್ರತಿಯೊಬ್ಬರು ಬಳಸ್ತಾ ಇದ್ದಾರೆ ಸರ್. ಬನ್ನಿ ಸರ್, ನೋಡಿ ಇದು ಪಿರಮಿಡ್ ಅಂತೀವಿ ಸರ್, ಲಕ್ಷ್ಮಿ ಪೈರೇಟ್ ಪಿರಮಿಡ್ ಅಂತೀವಿ ಸರ್.
ಹ್ಞೂ
ಈ ಪಿರಮಿಡ್ನ Sir Srichakra plus pyramid pyrite ಇರುತ್ತೆ ಸರ್ ಇದರಲ್ಲಿ.
ಇದೆ sir. Okay okay
so ಇದನ್ನ ನಾವು ಶಾಪ್ಸ್ಗೆ ಆದಷ್ಟು ಜಾಸ್ತಿ ರೆಫರ್ ಮಾಡ್ತೀವಿ ಸರ್. ಇದು ಕೂಡ ಧನಾಕರ್ಷಣ ಅಂತ ಹೇಳ್ತೀವಿ ಸರ್, ಲಕ್ಷ್ಮಿ ಆಕರ್ಷಣಕ್ಕೆ ಅಂತ ಬಳಸ್ತೀವಿ ಸರ್ ಇದನ್ನ.
okay okay
so ನೀವು ಯಾರಾದ್ರೂ ಶಾಪ್ಸ್ ಅಲ್ಲಿ ಅಂದ್ರೆ ಇದನ್ನು ಸರ್ ಇನ್ನೊಂದು ಹೇಳ್ತೀನಿ, ಆರ್ಟಿಫಿಷಿಯಲ್ ಆಗಿ ಎಲ್ಲಿ ಸಿಕ್ಕುತ್ತೆ ಅಂತ ತಗೊಂಡು ಯೂಸ್ ಮಾಡಿದ್ರೆ ಅದ್ರ ಎಫೆಕ್ಟ್ ಕಮ್ಮಿನೇ ಇರುತ್ತೆ ಸರ್.
okay.
Open ಆಗಿ ಹೇಳ್ತೀನಿ ಕೇಳಿ, ಇದಕ್ಕೂ ಒಂದು ಪ್ರಾಣ ಪ್ರತಿಷ್ಠಾಪನೆ ಅಂತ ಮಾಡಿ ಶಕ್ತಿ ಬ್ಲೆಸ್ಡ್ ಮಾಡಿ ಕೊಟ್ಟಾಗ, ನಾವು ಪೂಜೆ ಪುನಸ್ಕಾರ ಮಾಡಿ ಕೊಟ್ಟಾಗನೇ ಅದು ಕೆಲಸ ಮಾಡುತ್ತೆ ಸರ್.
ಹ್ಞೂ
ಸರ್ ಶ್ರೀಚಕ್ರ ಅಂತ ಇದೆ, ಶ್ರೀಚಕ್ರಕ್ಕೆ ಏನಿದೆ ಸೇಮ್ ಪವರ್ ಇದರಲ್ಲಿ ಇರುತ್ತೆ ಸರ್.
ಹ್ಞೂ
ಬಟ್ ನೋಡಕ್ ಆರ್ಟಿಫಿಷಿಯಲ್ ಆಗಿ ಕಾಣುತ್ತೆ.
ಓಕೆ ಓಕೆ.
ಇದನ್ನ ನಾವು ಯಾವಾಗ ಬ್ಲೆಸ್ ಮಾಡಿ ರೆಗ್ಯುಲರ್ ಆಗಿ ಇದಕ್ಕೆ ಪೂಜೆ ಪುನಸ್ಕಾರ ಮಾಡಿದಾಗ ಇದು ಅಷ್ಟೇ ಕೆಲಸ ಮಾಡುತ್ತೆ ಸರ್.
ಹ್ಞೂ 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 ಹ್ಞೂ
ಅದೊಂದು. ಮತ್ತೆ ನೋಡಿ ಸರ್,
ಹ್ಞೂ
ಇದಿದೆ ನೋಡಿ ಸರ್, ಇದು ಮನೆಗೆ ತುಂಬಾ ಶ್ರೇಷ್ಠವಾಗಿರುತ್ತೆ ಸರ್.
ಓಕೆ
ನಿಮ್ಗೆ ಈಗ ನಾರ್ಮಲ್ ಆಗಿ ಲಕ್ಷ್ಮಿ ಕವಡೆ ಅಂದ್ರೆ ಏನ್ ಸರ್?
ಓಕೆ ಓಕೆ.
ಲಕ್ಷ್ಮಿ ಸ್ವರೂಪನೇ ಸರ್. ಗೋಮತಿ ಚಕ್ರ ಇವೆಲ್ಲ ಲಕ್ಷ್ಮಿಗೆ ಸಂಬಂಧಪಟ್ಟಿರಂತ ಸರ್.
ಹ್ಞೂ ಹ್ಞೂ
ಮನೇಲಿ ಯಾರಿಗೆ ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ, ಜಗಳಗಳಿರ್ತವೆ, ಮತ್ತೆ ದುಡ್ಡಿನ ಪ್ರಾಬ್ಲಮ್ ಇರುತ್ತೆ, ಇಂಥವ್ರಿಗೆ ಇವೆಲ್ಲ ಕಮ್ಮಿ ಕಾಸ್ಟ್ ಸರ್, ಜಾಸ್ತಿ ಕಾಸ್ಟ್ ಏನಿಲ್ಲ. ಇಂಥದ್ನ ಮನೇಲಿ ಇಟ್ಟು ಪೂಜೆ ಮಾಡಿ ಸರ್. ನಾನು ಇದೆಲ್ಲದಕ್ಕಿಂತ ಹೆಚ್ಚಿಗೆ ಹೇಳೋದಂದ್ರೆ ನಂಬಿಕೆ ಸರ್.
ಓಕೆ.
ನಾವು ಮನೆ ದೇವ್ರನ್ನ ಹೆಂಗ್ ನಂಬ್ತೀವಿ ಅದೇ ರೀತಿ ನಂಬಿಕೆ ಇಟ್ಟು ಇದನ್ನ, ಅದು ಇದಕ್ಕೂ ಹೇಳ್ತೀನಿ, ಆರ್ಟಿಫಿಷಿಯಲ್ ಆಗಿ ಬಳಸಿದ್ರೆ ಪ್ರಯೋಜನ ಇಲ್ಲ ಸರ್.
ಹ್ಞೂ okay
ಇದು ನಮ್ಮ ಯಾರು ಅಂದ್ರೆ ನಾನು ಎಲ್ಲೇ ಆಗಲಿ ಒಳ್ಳೆ ಬ್ಲೆಸ್ಡ್ ಆಗಿರ್ಬೇಕು, ಇದು ಪೂಜೆ ಪುನಸ್ಕಾರ ಆಗಿರ್ಬೇಕು, ಅವಾಗ ಇದು ಎನರ್ಜೈಸ್ ಆಗಿರುತ್ತೆ ಸರ್.
okay okay
energise ಆಗಿ ಅದನ್ನ ಬಳಸೋದ್ರಿಂದ ಅಷ್ಟೇ ನಿಮ್ಗೆ ಪವರ್ ಇರುತ್ತೆ ಸರ್. ಇದರಲ್ಲಿ ತುಂಬಾ ಎನರ್ಜಿ ಇರುತ್ತೆ, ಯಾರು ಬೇಕಾದ್ರೂ ತಗೊಂಡು ಬಳಸ್ಕೊಬೋದು ಸರ್, ಅಷ್ಟು ಎನರ್ಜೈಸ್ ಆಗಿರುತ್ತೆ.
okay okay okay
ನೋಡಿ ಸರ್, ನಿಮ್ಗೆ ಇನ್ನೊಂದು ಸ್ಪೆಷಲ್ ಐಟಮ್ ಅಂತ ಹೇಳ್ತೀನಿ ಸರ್.
ಹ್ಞೂ
ಇದನ್ನ ನಾರ್ಮಲ್ ಆಗಿ ನೀವು ಎಲ್ಲಾ ಕಡೆ ನೋಡಿರ್ತೀರಾ ಸರ್, ಆಮೆ.
ಓಕೆ. ಆಮೇಲೆ
ಸೊ ಸರ್ ಇದ್ರ ಬಗ್ಗೆ ನಿಮ್ಗೆ ಏನು ಗೊತ್ತು ಸರ್? ನಾರ್ಮಲ್ ಆಗಿ ಜನಕ್ಕೆ ಗೊತ್ತಿರೋದು ಒಂದೇ ರ್ಯಾಬಿಟ್ ಟೊಟೈಸ್ ರೇಸ್ ಒಂದು ಗೊತ್ತಿದೆ.
ಅದೇ ರೇಸಲ್ಲಿ ಗೆದ್ದಿದ್ದು.
ಸೊ ಆ ರೇಸಲ್ಲೂ ಏನಕ್ಕೆ ಗೆಲ್ತು ಅನ್ನೋದನ್ನ ಕಾನ್ಸೆಪ್ಟ್ ಇದೆಯಲ್ಲ ಸರ್, ಜನ ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿದೆ ಸರ್.
ಹಾಂ ಓಕೆ.
ಇದ್ರಿಂದ ಮನೇಲಿ ಎಷ್ಟು ನೆಮ್ಮದಿ ಸುಖ ಇರುತ್ತೆ ಅಂದ್ರೆ ಯಾರ್ದು ಅಷ್ಟು ದೃಷ್ಟಿ ದೋಷ ಆಗಲ್ಲ ಸರ್.
ಹಾಂ
ಮತ್ತೆ ವ್ಯಾಪಾರಸ್ಥರಿಗೂ ಅಷ್ಟೇ ಸ್ವಲ್ಪ ನಿಧಾನಕ್ಕೆ ಆಗ್ಬೋದು, ಬಟ್ ಸಕ್ಸಸ್ 100% ಸಿಗುತ್ತೆ ಸರ್ ಇದರಿಂದ.
ಹಾಂ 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 ಹಾಂ
ಸೊ ಇದನ್ನ ಮನೇಲಿ ಸೂರ್ಯ ಊಟ ಕಡೆ ದಿಕ್ಕಿಗೆ ತಿರುಗಿಸಿ ನೀರು ಹಾಕಿ ಇಟ್ರೆ ಅದು ಎಷ್ಟು ಮನೇಲಿ ಕಾಮ್ನೆಸ್ ಕೊಡುತ್ತೆ ಅಂದ್ರೆ ಅಷ್ಟು ಮನೇಲಿ ಕಾಮ್ನೆಸ್ ಕೊಡುತ್ತೆ ಸರ್.
ಹ್ಞೂ
ಸೊ ಆ ಉದ್ದೇಶಕ್ಕೆ ಸರ್ ಸಮುದ್ರ ಮಂಥನಕ್ಕೆ ಮೇಯ್ನ್ ಬುನಾದಿನೇ ಇದಲ್ವಾ ಸರ್.
ಓಕೆ ಓಕೆ. ಹಾಂ ಹಾಂ ಹಾಂ
ಸೊ ಇದು ಕೆಳಗಡೆ ಇಲ್ಲ ಅಂದ್ರೆ ನಾವು ಆ ಬೆಟ್ಟ ಎಲ್ಲಿ ನಿಲ್ಸಕ್ಕಾಗ್ತಿತ್ತು ಸರ್ ಅವತ್ತಿಗೆ.
ಕರೆಕ್ಟ್ ಕರೆಕ್ಟ್. ಹಾಂ
ಸೊ ಆ ಒಂದು ಉದ್ದೇಶದಿಂದ ಇದನ್ನ ಬಳಸ್ತೀವಿ ಸರ್.
ಹ್ಞೂ
ನೋಡಿ, ಮತ್ತೆ ನೀವು ನಾರ್ಮಲ್ ಆಗಿ ನೋಡಿರ್ತೀರಾ, ಇದು ಸ್ಟೋನ್ಸ್ ಪೆಂಡೆಂಟ್ ಅಂತೀವಿ ಸರ್.
ಇದೆ ಸರ್.
ಸೊ ಇದು ಸ್ಟೋನ್ಸ್ ಪೆಂಡೆಂಟ್ ಅಂತೀವಿ. ಇದನ್ನ ಸೇಮ್ ಸ್ಟೋನೇ ಸರ್. ನೋಡಿ, ನೀವು ಸುಮ್ಮನೆ ಜನರಲ್ ಆಗಿ ತೋರಿಸ್ತೀನಿ ನೋಡಿ, ಹಾಗೆ ಕೆಳಗಡೆ ಬನ್ನಿ ನೋಡಿ ಸರ್, ಸೌಂಡ್ ಕೇಳಿಸ್ಕೊಳ್ಳಿ.
Sir Original stone sir ಇದು.
ಅಷ್ಟೋನೆ. ಓಕೆ.
ಒರಿಜಿನಲ್ ಸ್ಟೋನಲ್ಲಿ ಮಾಡಿರ್ತಕ್ಕಂಥ ಪೆಂಡೆಂಟ್ಸು ನಿಮಗೆ ನಾನು ಹೇಳಿದ್ನಲ್ಲ ಸರ್ ಫಸ್ಟೇ, ಯಾವ ಸ್ಟೋನ್ ಜಂಪ್ ಸ್ಟೋನ್ಸ್ ಏನು ಕೆಲಸ ಮಾಡುತ್ತೋ ಅದಕ್ಕಿಂತ ಯಥೇಚ್ಛವಾಗಿ ಕೆಲಸ ಮಾಡುತ್ತೆ ಸರ್ ಈ ಸ್ಟೋನ್ಸು.
ಹ್ಞೂ. Okay okay okay
ಅಷ್ಟು ಪವರ್ಡ್ ಆಗಿರುತ್ತೆ ಅಂತ ಹೇಳ್ತೀವಿ ಸರ್ ಈ ಸ್ಟೋನ್ಸ್ ವಿಚಾರವಾಗಿ.
okay. ಇದೆಲ್ಲ ಏನು ಸರ್ ಆರೋಗ್ಯದ ದೃಷ್ಟಿಯಿಂದ?
ಸರ್ ನಿಮಗೆ ನಾನು ಹೇಳ್ತೀನಿ ಕೇಳಿ ಸರ್, ಇದರಲ್ಲಿ 7 ಚಕ್ರ ಬರುತ್ತೆ ಸರ್. ಇದು ಬಂದು ನಮ್ಮ ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಬಳಸ್ತೀವಿ ಸರ್ ಇದನ್ನ, ಓಕೆನಾ?
ಓಕೆ.
ಸೊ ಅದು ಬಿಟ್ಟರೆ ನಿಮ್ ಡೇಟ್ ಆಫ್ ಬರ್ತ್ ಕೊಟ್ರೆ ನಿಮಗೆ ಯಾವುದು, ನಾನು ಫಸ್ಟೇ ಹೇಳ್ದಂಗೆ ಯಾವುದು ವೀಕ್ನೆಸ್ ಇದೆ, ಸೊ ಅದನ್ನ ನೋಡಿ ಬಳಸಿದಾಗ ಆಟೋಮೆಟಿಕ್ ಆಗಿ ನಿಮ್ಗೆ ಎಲ್ಲದರಲ್ಲೂ ಮೇಲ್ ಬರೋದಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್ ಇದರಿಂದ.
ಹ್ಞೂ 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 ಹ್ಞೂ. Okay okay okay.
So ಆ ವಿಚಾರವಾಗಿ ಬಳಸ್ತೀವಿ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನೋಡಿ, ಇದು 7 ಚಕ್ರ ಟ್ರೀಸ್ ಅಂತೀವಿ. ಇವೆಲ್ಲ ನೀವು ಸರ್ ಜನಕ್ಕೆ ಅಷ್ಟು ಈಸಿ ಐಡಿಯಾ ಇಲ್ಲ ಸರ್, ಎಲ್ಲ ಚೇಂಜ್ ಆಗ್ತಿದ್ರೆ ನೋಡಿ.
ಹ್ಞೂ
7 ಚಕ್ರ ಟ್ರೀಸ್ ಬಂದು ಮನೇಲಿ ಇಟ್ಟರೆ ಆಟೋಮೆಟಿಕ್ ಆಗಿ ಬೆಳಗ್ಗೆ ಎದ್ದು ಇದನ್ನ ನೋಡಿದಾಗ ನಮ್ಮಲ್ಲಿರೋ chakras ಆಕ್ಟಿವೇಟ್ ಆಗುತ್ತೆ ಸರ್.
ಹ್ಞೂ
ಯಾವುದೇ ಚಕ್ರಗಳು ಸ್ವಲ್ಪ ಏನಾದರೂ ಆಕ್ಟಿವೇಟ್ ಆಗಿಲ್ಲ ಅಂದಾಗ ಅದರಿಂದ ಸ್ವಲ್ಪ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ
ಅದು ಇದು ಬ್ಯಾಲೆನ್ಸ್ ಮಾಡಲಿಕ್ಕೆ ಬಳಸ್ತೀವಿ ಸರ್ ಇದು ಈ 7 ಚಕ್ರ ಟ್ರೀಸ್.
ಹ್ಞೂ ಹ್ಞೂ.
ಇದೇ ರೀತಿ ನಮ್ಮಲ್ಲಿ ತುಂಬಾ ಐಟಮ್ಸ್ ಇದೆ ಸರ್.
ಇದೆ ಸರ್.
ಸೊ ನಾವು ಯಾವುದೇ ಐಟಮ್ ಕೊಟ್ಟರು ಒಂದು ಬ್ಲೆಸ್ಡ್ ಇಲ್ಲದೆ ಯಾವುದೇ ಕಾರಣಕ್ಕೂ ಯಾವ ಐಟಮು ಕೊಡಲ್ಲ ಸರ್.
Okay okay. ಹ್ಞೂ ಹ್ಞೂ ಹ್ಞೂ
ಮೇಯ್ನ್ ಪಾಯಿಂಟ್ ಅದು ಸರ್. ನೀವು ಎಲ್ಲೇ ತಗೊಳ್ಳಿ ಪಾಪ ಅವ್ರ ಖುಷಿ, ನಾವು ಬೇಡ ಅಂತ ಹೇಳಲ್ಲ.
ಹ್ಞೂ
ಆದರೆ ನಾವು ಹೇಳೋದು ಒಂದೇ, ಎಲ್ಲೇ ಕೊಡೋರು ಅದನ್ನ ನಾವು ಎಷ್ಟು ಬ್ಲೆಸ್ ಮಾಡಿ ಅದಕ್ಕೆ ಏನು ಪೂಜೆ ಪುನಸ್ಕಾರ ಮಾಡಿ ಪವರಿಂಗ್ ಮಾಡಿ ಕೊಟ್ಟಿರ್ತಾರೋ ಅದು ತುಂಬ ಕೆಲಸ ಮಾಡುತ್ತೆ ಸರ್.
ಹ್ಞೂ. ಓಕೆ ಸರ್. ಸರ್ ನಿಮ್ಮ ಶಾಪ್ ಎಲ್ಲಿ ಬರುತ್ತೆ ಸರ್?
ಸರ್ ನೋಡಿ, ನಮ್ಮದು ತುಮಕೂರು ರೋಡು ಟಿ ದಾಸರಳ್ಳಿ ಅಂತ ಸರ್. ಟಿ ದಾಸರಳ್ಳಿ ಪೈಪ್ಲೈನ್ ರೋಡಲ್ಲಿ ನಿಯರ್ ಶನ್ಮಾತ್ಮ ಟೆಂಪಲ್ ಅಂತ ಇದೆ.
ಓಕೆ.
ಆ ಟೆಂಪಲ್ ಪಕ್ಕದಲ್ಲೇ ಇರೋ ಶಾಪ್ ಸರ್, ಆಪೋಸಿಟಲ್ಲೇ ಇರೋಂಥ ಶಾಪ್ಸು.
ಹ್ಞೂ.
ನೀವು ಏನು ಬೇಕಾದರೂ ಫೋನ್ ಮಾಡಿ ಕನ್ಸಲ್ಟೇಷನ್ ತೊಗೊಬೋದು ಸರ್.
ಓಕೆ
ನಮ್ಮಲ್ಲಿ numerology ಕನ್ಸಲ್ಟೇಷನ್ ಕೂಡ ಕೊಡ್ತಾ ಇದ್ದೀವಿ.
ಓಕೆ
ನೀವು ಕ್ರಿಸ್ಟಲ್ಸ್ ಬಗ್ಗೆ ಕೇಳೋದಾದರೆ ನಿಮಗೆ ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ ಸರ್.
ಓಕೆ.
ನಿಮ್ಮ ಬಗ್ಗೆ ಏನಾದರೂ ತಿಳಿಬೇಕು ಅನ್ನೋ ಆಸಕ್ತಿ ಇದ್ದರೆ, ಇಲ್ಲ ನಿಮ್ಮಲ್ಲಿ ಏನಾದರೂ ತೊಂದರೆ ತಾಪತ್ರಯಗಳಿದ್ದರೆ, ನಾವು ಸರ್ ನಾರ್ಮಲಾಗಿ ಚಾರ್ಜಸ್ ಜಾಸ್ತಿ ಇದೆ, ಬಟ್ ನಿಮ್ಮ ಚಾನಲ್ ಕಡೆಯಿಂದ ಬರೋಂಥವ್ರಿಗೆ 320 ರುಪೀಸ್ಗೆ ಪರ್ ಕನ್ಸಲ್ಟೇಷನ್ ಕೊಡ್ತಾ ಇದ್ದೀವಿ sir.
ಹ್ಞೂ ಹ್ಞೂ. Okay okay.
Online consultation ಕೂಡ ಕೊಡ್ತೀವಿ, ಇಲ್ಲ ಡೈರೆಕ್ಟಾಗಿ ಬಂದರೂ ಕನ್ಸಲ್ಟೇಷನ್ ಕೊಡ್ತಾ ಇದ್ದೀವಿ.
ಹ್ಞೂ. ಓಕೆ.
ನಿಮಗೆ ಏನು ನಾನು ಮೊದಲೇ ನಿಮ್ಗೆ ಹೇಳಿದೆ ಸರ್, ಮನುಷ್ಯನಿಗೆ ಮಿನಿಮಮ್ ನಿಮ್ಗೆ ಏನು 12 ಬಾಕ್ಸ್ ಇದಿದೆ, ಗ್ರಾಹಕ ಇದಿದೆ, ಅದ್ರ ಪ್ರಕಾರವಾಗಿ ಅದರಲ್ಲಿ ಯಾವುದು ವೀಕ್ನೆಸ್ ಇದೆ, ಯಾವುದು ಅದರಲ್ಲಿ ನಿಮಗೆ ಪ್ಲಸ್ ಮಾಡಿದ್ರೆ ಯಾವುದು ಲೈಫ್ ಏನು ಚೆನ್ನಾಗಾಗತ್ತೆ ಅನ್ನೋದನ್ನ ತಿಳಿಸಿ ಅದ್ರ ಬಗ್ಗೆ ನಿಮಗೆ ಪವರೈಸ್ ಮಾಡೋಕ್ಕೆ ನಿಮ್ಗೆ ಏನು ಬೇಕೋ ಐಟಮ್ಸ್ನ ಕೊಡ್ತೀವಿ.
ಹ್ಞೂ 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 ಹ್ಞೂ
ನೀವು ತಗೊಳಕ್ಕೆ ಶಕ್ತಿ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಕೆಲವು ರೆಮಿಡೀಸ್ ಕೊಡ್ತೀವಿ.
ಹ್ಞೂ ಹ್ಞೂ.
ಆ ರೆಮಿಡೀಸ್ನ ನಂಬಿಕೆ ಇಟ್ಟು ಮಾಡಿದಾಗ 100% ಸಕ್ಸಸ್ ಆಗ್ತೀರಾ ಅನ್ನೋ ವಿಚಾರವಾಗಿ ಹೇಳ್ತಾ ಇದ್ದೀವಿ ಸರ್. ನೋಡಿ Sir, ನಾವೇನು ವಿತ್ ಸರ್ಟಿಫೈಡ್ ಆಗಿರ್ತೀವಿ, ನಾವು ಕಂಪ್ಲೀಟ್ಲಿ ಸ್ಟಡಿ ಮಾಡಿರ್ತಕ್ಕಂಥವ್ರೆ.
Okay sir. Okay ಓಕೆ.
ಯಾವುದನ್ನು ಸುಮ್ಮನೆ ನಾವು ತಲೆತರಂತ ಬಂದಿದೆ ಅಂತ ಹೇಳಂತ ವಿಚಾರ ಅಲ್ಲ. ಯಾಕೆಂದ್ರೆ ಇದೆಲ್ಲ ಕಂಪ್ಲೀಟ್ ಆಗಿ ಪ್ರೊಫೆಷನಲ್ ಆಗಿ ತಗೊಂಡಿರೋದ್ರಿಂದ ವಿತ್ ಕ್ವಾಲಿಫೈಡ್ ಇದರಲ್ಲೇ ಸ್ಟಡಿ ಮಾಡ್ಕೊಂಡ್ ಬಂದಿರ್ತೀವಿ ನಾವು.
ಹ್ಞೂ ಹ್ಞೂ
ಹಂಗಾಗಿ ನಿಮ್ಗೆ ಯಾವುದೇ ಡೌಟ್ಸ್ ಇರಲಿ ಸರ್, ನಾನು ಹೇಳೋದು ಇಷ್ಟೇ, ನಿಮ್ಗೆ ಏನೇ ವಿಚಾರ ಇದ್ದರೂ ಒಂದು number ಕಾಲ್ ಮಾಡಿ ಸರ್, ಕಂಪ್ಲೀಟಾಗಿ ಫ್ರೀಯಾಗಿ ಸಜೆಷನ್ ಕೊಡ್ತೀವಿ.
ಹ್ಞೂ ಹ್ಞೂ
ಸ್ಟೋನ್ಸ್ ವಿಚಾರದಲ್ಲಿ ನಿಮ್ಗೆ ಯಾವುದೇ ಡೌಟ್ಸ್ ಇದ್ದರೆ ಕಾಲ್ ಮಾಡಿ.
ಹ್ಞೂ
ಮತ್ತು ಕನ್ಸಲ್ಟೇಷನ್ ಬೇಕಾದರೆ at least minimum one day before call ಮಾಡಿ ಬುಕ್ ಮಾಡ್ಕೊಳ್ಳಿ, ಅದ್ರ ನಾವು ಮಾಡ್ಕೊಡ್ತೀವಿ ಸರ್.
ಹ್ಞೂ.
ಒಳ್ಳೇದಾಗಬೇಕು ಅನ್ನೋದು ಭಾವನೆ ಸರ್. ನೀವು ಬರಬೇಕು ಅನ್ನೋದೇ ವಿಚಾರ ಆಗಿರಲ್ಲ, ನೀವು ಬರ್ಲಿಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಕಾಲ್ ಮಾಡಿ ತಿಳಿದಿರಷ್ಟು ನಾವು ನಮಗೆ ಏನು ಭಗವಂತ ಏನು ಧ್ಯಾನ ಕೊಟ್ಟಿದ್ರೆ ನಾವು 4 ಜನಕ್ಕೆ ಹಂಚ್ಬೇಕು ಅಂತ ಮಾಡ್ತಾ ಇದೀವಿ ಹೊರತು ಬೇರೆ ಯಾವುದು ಉದ್ದೇಶದಿಂದ ಮಾಡ್ತಾ ಇಲ್ಲ ಸರ್.
ಓಕೆ.
ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್ ಸರ್, ಅಷ್ಟೇ sir.
Okay sir, thank you sir. ನಿಮಗೂ ಒಳ್ಳೇದಾಗಲಿ.
Okay sir, okay sir.
ಜನಗಳ ಸೇವೆಯಲ್ಲಿ ಇಳಿದಿದ್ದೀರಿ, ಜನಗಳ ಸೇವೆ ಮಾಡೋರು ಕೂಡ.
ಹೌದು ಸರ್, ಹೌದು, ಮಾಡ್ತಾ ಇದೀವಿ. ಏನೋ ನಮ್ಮ ಕಡೆಯಿಂದ ನಮ್ಮ ಕೈಯಲ್ಲಿ ಏನಾಗುತ್ತೋ ಅಷ್ಟು ಒಳ್ಳೆ ಕೆಲಸ ಮಾಡಲಿ ಸರ್. ನಾನು ಜನರಲ್ ಆಗಿ ಹೇಳ್ತೀನಿ ಸರ್, ಯಾವುದೇ ಹೋಮ ಹವನಗಳು ಮಾಡಿದಾಗ ಎಷ್ಟು ಅದ್ರ ಫಲ ಇರುತ್ತೆ ಅಷ್ಟು ನಾವು ಕೂಡ ರೆಮಿಡೀಸಲ್ಲಿ ಇರುತ್ತೆ ಸರ್. ಮನುಷ್ಯನಿಗೆ 100% ಹೇಳ್ತೀನಿ ಸರ್, ನಂಬಿಕೆ ಎಷ್ಟು ಮಟ್ಟಿಗೆ ಇಡ್ತಾರೆ ಅದಷ್ಟು ಕೆಲಸ ಮಾಡುತ್ತೆ ಸರ್. ನೀವೇನು ಮಾಡಬೇಡಿ ಸರ್, ಒಳ್ಳೆಯವ್ರ ಕೈಲಿ ಒಂದು ಕಲ್ಲು ತಗೊಳ್ಳಿ ಸರ್, ಕೈಗೆ ಯಾವುದೇ ಕಲ್ಲಾಗ್ಬೋದು ಸರ್, ಅದು ಕೂಡ ದೇವ್ರ ರೀತಿಯಲ್ಲಿ ಅವ್ರಿಗೆ ಕೆಲಸ ಮಾಡುತ್ತೆ ಸರ್.
ಹ್ಞೂ
ಈ ಥರ ಬೇಜಾನ್ ಉದಾಹರಣೆಗಳಿದೆ.
ಹ್ಞೂ
ನೀವು ಯಾವುದನ್ನು ಪರ್ಟಿಕ್ಯುಲರ್ ಆಗಿ ಇಂಥವೇ ತಗೋಬೇಕು ಅನ್ನೋದು ಬೇರೆ ವಿಚಾರ.
ಹ್ಞೂ
ತಿಳಿದಿರೋರು ಒಳ್ಳೆಯವರು ಯಾರಾದರೂ ಸರಿ ಏನಾದರೂ ಅವ್ರ ಕೈಯಿಂದ ಕೊಟ್ಟಾಗ ಅದು ತುಂಬ ಕೆಲಸ ಮಾಡುತ್ತೆ ಸರ್. ಈ ಥರ ತುಂಬ ಉದಾಹರಣೆಗಳಿದೆ, ಆಗುತ್ತೆ ಸರ್. ಅದೇ ನಂಬಿಕೆ ಮೇಲೆ ಕೆಲಸ ಮಾಡುತ್ತೆ ಸರ್. ಯಾರೋ ಕೊಟ್ಟರು ಅಂತ ಎಸ್ಬಿಟ್ರೆ ಮುಗೀತು ಸರ್, ಅದು ಕೆಲಸ ಮಾಡಲ್ಲ. ನೀವು ಅದನ್ನ ಎಷ್ಟು ನಂಬಿಕೆಯಿಂದ ತಗೊಂಡೋಗಿ ಇಟ್ಟು ಅದನ್ನ ಪೂಜೆ ಮಾಡ್ತೀರಾ ಅದಷ್ಟು ಕೆಲಸ ಮಾಡುತ್ತೆ ಸರ್.
okay
ಅದೇ ಕೆಲಸ ಇದನ್ನ ಮಾಡ್ತಾ ಇದೆ. ಬಟ್ ಇದೆಲ್ಲ ಪರ್ಟಿಕ್ಯುಲರ್ ಆಗಿ ಇಂಥದಕ್ಕೆ ಅಂತ ನಾವು ಹೇಳಿ ಕೊಡ್ತೀವಲ್ಲ, ಸೊ ಅದಷ್ಟು ಕೆಲಸ ಮಾಡುತ್ತೆ ಸರ್ ನಿಮಗೆ.
okay sir, thank you sir.
ಧನ್ಯವಾದಗಳು ಸರ್.
ಜನಸೇವೆಯೇ ಜನಾರ್ದನ ಸೇವೆ ಅಂತ ಮಾಡ್ತಿದ್ದೀರಿ.
ಸರ್ ಅದನ್ನೇ ನಂಬಿ ಮಾಡ್ತಾ ಇದೀವಿ ಸರ್, ಮಾಡಿ.
ಆ ಜನಾರ್ದನ ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಹಾಂ ಸರ್. ಸರ್, ಆ ತಾಯಿ ಆಶೀರ್ವಾದದಿಂದನೇ ಇಲ್ಲಿವರೆಗೂ ಬಂದಿದ್ದೀವಿ, ಇನ್ನು ಮುಂದೆ ಹೋಗ್ತಾ ಇದೀವಿ ಸರ್.
Okay okay
ಎಲ್ಲ ಜನರ ಆಶೀರ್ವಾದ ಇತ್ತು ಅಂದರೆ 100% ನಾಳೆ ಸಹ ಎಲ್ಲನೂ ಒಳ್ಳೇದು ಮಾಡೋಕ್ಕೆ ಅಂತಲೇ ರೆಡಿ ಆಗ್ತಾ ಇದ್ದೀವಿ, ಮಾಡ್ತೀವಿ sir.
<laughs> okay sir, thank you sir, thank you.
Thank you sir. Sir ನೋಡಿ, ಇದೇ ಪೈಪ್ಲೈನ್ ರೋಡ್ ಸರ್, ಶನಿಮಾತ್ಮ ದೇವಸ್ಥಾನ ಸೈಡಲ್ಲಿದೆ.
Okay okay,
ಇದು ಬಂದರೆ KG Hanumanthappa complex ಅಂತ, ಇದ್ರ ಆಪೋಸಿಟಲ್ಲಿರೋದೇ ನಮ್ಮ ಆಫೀಸ್ ಸರ್.
ಇದೆ ಸರ್. ಓಕೆ, ಇದ್ರ ಆಪೋಸಿಟ್.
ನೋಡಿ, ಇದ್ರ ಆಪೋಸಿಟಲ್ಲಿರೋದೇ ನಮ್ಮ ಆಫೀಸು.
ಓಕೆ,
ಹಾಂ ಸರ್.
ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿ ಮಾಹಿತಿನ ತಿಳಿಸ್ಕೊಟ್ರು. ಅದು ಏನಂತಂದ್ರೆ ಅವರ ಉದ್ದೇಶ ಏನು ಗೊತ್ತಾ, ನಿಮ್ಮ ಹತ್ರ ಅವ್ರ ಹತ್ರ ಇರೋ ವಸ್ತುಗಳನ್ನ ಸೇಲ್ ಮಾಡಿ ದುಡ್ಡು ಮಾಡೋದಲ್ಲ ರೀ. ನೀವು ಇಲ್ಲಿ ಬರಲೇಬೇಡಿ, ಮನೆ ಹತ್ರ ಇರೋ ಒಂದು ದೇವಸ್ಥಾನಕ್ಕೆ ಹೋಗಿ ಅಂತ ಕೂಡ ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂತಂದರೆ, ಪಾದ ಯಾತ್ರೆ ಮಾಡ್ತಾ ಹೋಗಿ ಅಂದರೆ ಒಂದು 100 ಮೀಟರ್ಸ್ ಇದೆಯಾ, ನೀವು ಗಾಡಿ ತೊಗೊಂಡು ಹೋಗ್ಬೇಡಿ, ನಡ್ಕೊಂಡು ಹೋಗಿ. ನಡ್ಕೊಂಡು ಹೋಗೋದ್ರಿಂದ ನಿಮ್ಗೆ ಏನಂತಂದರೆ ನಿಮ್ಮ ರಕ್ತದ ಒತ್ತಡ ಎಲ್ಲ ಕಡಿಮೆ ಆಗೋದನ್ನ ಅವ್ರು ಸೈನ್ಸ್ ಮೂಲಕ ಹೇಳ್ತಿದ್ದಾರೆ. ಅದಕ್ಕೆ ಅವರು ಗ್ರೇಟಾಗಿ ತುಂಬ ಜನಕ್ಕೆ ಕನ್ಸಲ್ಟ್ ಕೊಡ್ತಾ ಇದ್ದಾರೆ. ಈ ವಿಡಿಯೋ ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಷ್ಟೋ ಜನ ನಮ್ಮ ವಿಡಿಯೋಸ್ಗಳನ್ನ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೊಂದು ಉತ್ತೇಜನ ಬರುತ್ತೆ, ಇನ್ನೊಂದಷ್ಟು ವಿಡಿಯೋಸ್ ಮಾಡೋದಕ್ಕೆ ನಮಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಬಾಯ್.